ಜನ ಬಂದು ಇದನ್ನು ಇಷ್ಟಪಡ್ತಿದ್ದಾರಾ? ಹಾಂ
ಇಲ್ಲ ಇಲ್ಲ ಎಲ್ಲ ಪ್ಲಾಸ್ಟಿಕ್ ಐಟಮ್ಗಳೇ ಜಾಸ್ತಿ ಇದೆಯಲ್ಲ, ಅದರಿಂದಾಗಿ ಪ್ಲಾಸ್ಟಿಕ್ ಎಲ್ಲ ಸಹ ಅದಕ್ಕೆ ಹೊಂಟೋದ್ರು.
ಹಾಂ ಓಕೆ. ನಿಮಗೆ ಏನು ಬೇಕಕ್ಕ?
ಒಂದು ಕಾಫಿ ನೀರು ಇಲ್ಲ.
ಇವಾಗ ನಿಮ್ಗೆ ಏನಾದ್ರು ಬೇರೆ ಕಡೆ ಜಾಗ ಕೊಟ್ಟರೆ ಅಲ್ಲಿ ಹೋಗಿ ನೀವು ಮಾಡ್ಕೊಂಡು ಇದು ಮಾಡ್ತೀರಾ?
ಎಲ್ಲಾರು ಮಾಡ್ತೀವಪ್ಪ, ನಮ್ಗೇನು ಸ್ವಂತ ಮನೆ ಸಿಗ್ತದೆ ಅಂದ್ರೆ ಆಸೆ ಅಲ್ವಾ ಮನ್ಸನ್ಗೆ.
ಹ್ಞೂ, ತೋರಿಸಿ ಜಾಗನ.
ಅದು ನಿಜಾನೇ.
ಹಾ.
ಲೇಡೀಸ್ಗೆ ಗಂಡಸ್ರಿಗೆ ಎಲ್ಲ ಹೊರ್ತಿದ್ದಾರೆ.
ಹೊಡೆದಿದ್ದಾರಾ ನಿಮಗೆ? ಯಾರು ಪೊಲೀಸ್ನ ಬಿಟ್ಟಾ ಇಲ್ಲ?
ಹ್ಞೂ, ಪೊಲೀಸ್ನವ್ರೇ.
ಹಲೋ ಹಾಯ್ ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಾ? ಮೀ ಮೈಂಡ್ ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಮೈಂಡ್ ಏನು ಹೇಳ್ತಿದೆ ಅಂತ ಹೇಳಿದ್ರೆ, ಇಷ್ಟು ದಿವಸ ನೀವೆಲ್ಲ ಹೊರಗಡೆ ಎಲ್ಲ ಶೂಟ್ ಮಾಡಿರೋದು ನೋಡಿದ್ರಿ. ಇವತ್ತು ಸಿಟಿಲೇ, ಬೆಂಗಳೂರು ಸಿಟಿಲೇ ಯಾವುದೋ ಒಂದು ವಿಷಯ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯನ ಒಂದು ಶೂಟ್ ಮಾಡಬೇಕಂತ ಪ್ಲ್ಯಾನ್ ಮಾಡಿಕೊಂಡೆ. ಅದಕ್ಕೆ ಇವಾಗ ಒಂದು ಜಾಗ ಬಂದಿದ್ದೀನಿ. ಯಾವ ಜಾಗ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ಬ್ಯಾಕ್ ಸೈಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಕಿಮ್ಸ್ ಹಾಸ್ಪಿಟ್ಲ್ ಇದೆ ಬ್ಯಾಕ್ ಸೈಡು. ಕಿಮ್ಸ್ ಹಾಸ್ಪಿಟ್ಲು ಸಿಗ್ನಲಲ್ಲಿ ನಾನು ನಿಂತಿದ್ದೀನಿ. ಇದು the signal, KIMS hospital ಸಿಗ್ನಲಲ್ಲಿ ನಿಂತಿದ್ದೀನಿ. ಮಕ್ಕಳ ಕೂಟ ನೋಡಿ, ಆ ಕಡೆ ಹೋದ್ರೆ ಅಲ್ಲಿ ಮಕ್ಕಳ ಕೂಟ, ಮಕ್ಕಳ ಕೂಟ ಪಕ್ಕದಲ್ಲಿದ್ದೀನಿ. ಈ ಕಡೆ ಅಂಡರ್ಗ್ರೌಂಡ್ ಮೆಟ್ರೋ ಇದೆ, ಈ ಕಡೆ ಚಿಕ್ಕ ಪಾರ್ಕಿಂಗ್ ಇದೆ. ಆ ಪಾರ್ಕಿಂಗಲ್ಲಿ ನಾನು ಗಾಡಿ ನಿಲ್ಲಿಸ್ಕೊಂಡು ಸ್ವಲ್ಪ ವಿಭಿನ್ನವಾಗಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಷಯನ ನಿಮಗೆ ಕೊಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ಎಲ್ಲಿ ಏನು ಅಂತ ಹೇಳ್ತೀನಿ. ಗೆಳೆಯರೆ, ಬ್ಯಾಂಗ್ಳೂರು ಸಿಟಿಯಲ್ಲಿ ಜೀವನ ಕಟ್ಕೊಳ್ಳೋಕ್ಕೆ ಸಾಕಷ್ಟಿದೆ, ಸಾಕಷ್ಟಿದೆ, ಸಾಗರದಷ್ಟಿದೆ. ಅದರಲ್ಲಿ ಒಂದು ಜೀವನ ಕಟ್ಕೊಂಡಿದ್ದಾರೆ. ನಾನು ಬೆಂಗಳೂರಿಗೆ ಬಂದಾಗಿಂದ ಸರಿಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಇಲ್ಲಿರೋ ಜನಗಳು ಅದನ್ನೇ ಆ ಕಸಬನ್ನೇ ಮಾಡ್ತಾ ಇದ್ದಾರೆ. ಆ ಕೈ ಕಸಬು ಅಂತ ಹೇಳ್ಬೋದು ಆ್ಯಕ್ಚುಲಿ ಅದನ್ನು. ಆ ಕೈ ಕಸಬು ಬಿಟ್ಟು ಬೇರೆ ಯಾವುದೂ ಮಾಡ್ತಾ ಇಲ್ಲ, ಜಾಗ ಶಿಫ್ಟ್ ಮಾಡಿಲ್ಲ, ಬೇರೆ ಏನೂ ಅಪ್ಗ್ರೇಡ್ ಆಗಿಲ್ಲ. ಬಟ್ ಅಲ್ಲೇ ಅವ್ರ ಜೀವನನ ಅವ್ರು ನಡೆಸ್ಕೊಂಡಿದ್ದಾರೆ. ಅವ್ರ ಜೀವನದ ಬಗ್ಗೆ ನಾವು ತಿಳಿ ತಿಳ್ಕೊಳ್ಳೋಣ ಅಂತ ನನಗೊಂದು ಚಿಕ್ಕ ಕುತೂಹಲ ಕುತೂಹಲ ಆಯಿತು. ನಾನು ತಿಳ್ಕೊಂಡ್ರೆ ಸಾಲದಲ್ವಾ, ನಿಮಗೂ ತಿಳಿಸ್ಬೇಕಲ್ವಾ, ಅದಕ್ಕೋಸ್ಕರ ಇಲ್ಲಿ ಬಂದಿರೋದು. ಗೆಳೆಯರೆ, ಅವ್ರನ್ನ ನೋಡೋಣ. ನೋಡಿ, ನಾನು ಆಪೋಸಿಟ್ ಎಲ್ಲ ಇದ್ದಾರೆ. ನಿಮಗೆ ಆ್ಯಕ್ಚುಲಿ ಇಲ್ಲಿ ಮಕ್ಕಳ ಕೂಟ ಸರ್ಕಲ್ ಯಾರಾದರೂ ಬಂದರೆ ತುಂಬ ನೋಡಿರ್ತೀರ. ಇಲ್ಲಿ ಏನೇ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಬಿದಿರಿನಲ್ಲಿ ಕೈ ಕಸುಬು ಕಟ್ಕೊಂಡಿರೋ ಜನಗಳ ಬಗ್ಗೆ ಇವತ್ತು ನಾವು ತಿಳ್ಕೊತಾ ಇದ್ದೀವಿ. ಅವರು ಜೀವನ ಶೈಲಿ ಹೇಗಿದೆ, ಅವರ ಕಸುಬು ಹೇಗಿದೆ, ಮತ್ತು ಅವರಿಗೆ ಸರ್ಕಾರದಿಂದ ಏನೇನು ಫೆಸಿಲಿಟಿ ಸಿಗ್ತಾ ಇದೆ, ಏನೇನು ಸಿಗಬೇಕು, ಮತ್ತು ನಾವುಗಳು ಅಂದರೆ ಅವರಿಗೆ ಗ್ರಾಹಕರಾಗಿ ಅವರಿಗೆ ನಾವು ಏನು ಉತ್ತೇಜನ ಕೊಡ್ಬೋದು ಆ ಕೈ ಕಸುಬಿಗೆ ಅಂತ ತಿಳ್ಕೊಳ್ಳೋಣ ಬನ್ನಿ ಗೆಳೆಯರೆ. ನೋಡಿ ಗೆಳೆಯರೆ ಹೇಗಿದೆ ಅಂತ. ಆ್ಯಕ್ಚುಲಿ ಈ ಮಕ್ಕಳ ಕೂಟ ಸಿಗ್ನಲ್, ಈ ಕಿಮ್ಸ್ ಹಾಸ್ಪಿಟಲ್, ಕಿಮ್ಸ್ ಆಸ್ಪತ್ರೆ, ಕಿಮ್ಸ್ ಆಸ್ಪತ್ರೆ ಮಕ್ಕಳ ಕೂಟ ಸರ್ಕಲ್ಗೆ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಹತ್ರ ಇಲ್ಲಿ ಬಂದರೆ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಸಿಗ್ನಲ್ ಬಿದ್ದಿದೆ, ಮುಂದೆ ಹೋಗೋಣ. ನೋಡಿ ಗೆಳೆಯರೆ, ಹೈ ಇದನ್ನು ವಿಂಡೋಗಳಲ್ಲಿ ಬಳಸ್ತಾರೆ, ಬಿಸಿಲು ತಾಗಬಾರ್ದು ಅಂತ, ತಂಪಾಗಿರ್ಬೇಕಂತ ಇದನ್ನು ಬಳಸ್ತಾರೆ. ನೋಡಿ, ಒಂದೊಂದೇ ಕಡ್ಡಿನ ಜೋಡಿಸ್ಕೊಂಡು ಎಷ್ಟು ಸೂಪರಾಗಿ ಮಾಡ್ತಿದ್ದಾರೆ ನೋಡಿ. ಅವ್ರು ಇಲ್ಲಿ ಏನು ಮಾಡ್ತಾಯಿದ್ರು ಅದಿಲ್ಲಿ ರೆಡಿಯಾಗಿದೆ. ಇದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹತ್ತಡಿ, ನಲವತ್ತಡಿ, ಇಪ್ಪತ್ತಡಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಡ್ತಾರೆ. ನೋಡಿ, ಲೈಟ್ ಇಡಲಿಕ್ಕೆ ಏನಾದರೂ ಇಡಲಿಕ್ಕೆ ತುಂಬ ಸುಂದರವಾಗಿ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ ಅಂತ. Wow, great. ಇದು ನೋಡಿ, ಪಾನಿಪುರಿ ಸ್ಟ್ಯಾಂಡು, ಪಾನಿಪುರಿ ಸ್ಟ್ಯಾಂಡ್ ಮಾಡಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಒಂದು ಈ ರೋಡಲ್ಲಿ ಒಂದು ರೌಂಡ್ ಹೋಗಿ ಬಂದ್ಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಆ್ಯಕ್ಚುಲಿ ಇವ್ರ ಜೀವನ ಇಲ್ಲೇನೆ, ಇವ್ರ ಜೀವನನ ಇಲ್ಲೇ ಕಟ್ಕೊಂಡಿದ್ದಾರೆ ನೋಡಿ. ಇದೇ ಚಿಕ್ಕ ಮನೆ, ನೀರು ತಂದು ಇಲ್ಲೇ ಇಟ್ಕೊಂಡು ಇವ್ರ ಜೀವನ ಇಲ್ಲೇ ಮಾಡ್ತಿದ್ದಾರೆ. ಅಕ್ಕ ನಮಸ್ಕಾರ. ಅಕ್ಕ ಅಕ್ಕ ಯೂಟ್ಯೂಬ್ಗೆ ನೋಡಿ, ಇವ್ರ ಮನೆ ಇಲ್ಲೇ, ಇಷ್ಟರಲ್ಲೇ ಇವ್ರ ಜೀವನ ಮಾಡಿಕೊಂಡು, ಇಲ್ಲೇ ಇವ್ರ ಜೀವನ ಮಾಡಿಕೊಂಡು, ಇಲ್ಲೇ ಕಸುಬು ಮಾಡಿಕೊಂಡು, ಇಲ್ಲೇ ದುಡ್ಕೊಂಡು, ಇಲ್ಲೇ ಜೀವನ ನಡೆಸ್ತಾ ಇದ್ದಾರೆ ಇವ್ರದ್ದು. ಇವತ್ತೇನು ಆರಾಮ ಮಲ್ಕೊಂಡ್ಬಿಟ್ಟಿದ್ದೀರಾ, ಕೆಲಸ ಇಲ್ವಾ?
ಕೆಲಸ ಐತೆ, ನಾ ಅಯ್ಯಪ್ಪನ್ಗೆ ಹೋಯ್ತಾನಲ್ಲ, ಮನೆ ಕೆಲಸ ಮಾಡಿ ಸಾಕಾಗೋಗಿತ್ತು.
ಹಾಂ, ಅದಕ್ಕೆ ಮಲ್ಕೊಂಡ್ರ ಸ್ವಲ್ಪ ಹೊತ್ತು?
ಹ್ಞೂ ಹ್ಞೂ
ಪರವಾಗಿಲ್ಲ ಪರವಾಗಿಲ್ಲ, ಡಿಸ್ಟರ್ಬ್ ಮಾಡಿಬಿಟ್ಟೆ ಅನ್ಸುತ್ತೆ ನಿಮ್ಮನ್ನು.
ಏನೂ ಇಲ್ಲ.
ಹಾಂ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಕ್ಕ?
ಸುಮಾರು ಎಪ್ಪತ್ತು ವರ್ಷದಿಂದ ಇದ್ದಾರೆ, ನಮಗಿಂತ ದೊಡ್ಡವರು ಹಿರಿಯರು.
ಎಪ್ ಎಪ್ಪತ್ತು ವರ್ಷದಿಂದ ಇಲ್ಲೇ ಜೀವನ.
ಹಾಂ, ಏನಂದ್ರೆ ಏನೂ ಇಲ್ಲ.
ಆದರೂ ನಿಮ್ಗೇನು ಫೆಸಿಲಿಟೀಸ್ ಇಲ್ಲ ಗೌರ್ಮೆಂಟಿಂದ?
ಒಂದು ಲೋನು ಕೊಡೋಕ್ಕಿಲ್ಲ, ಒಂದು ಮನೇನೂ ಇಲ್ಲ, ಒಂದು
ಅಕ್ಕ, ನಿಮಗೆ ವೋಟರ್ ಲಿಸ್ಟು, ಹೋಟ್ಲ ವೋಟಿಂಗ್ ಎಲ್ಲ ಇದೆ, ಇದು ರೇಷನ್ card
ಎಲ್ಲ ಇದೆ, ಎಲ್ಲ ಇದೆ. Ration card ration card Aadhaar card ಎಲ್ಲ ಮಾಡ್ಕೊಂಡಿದ್ದೀವಿ.
ಎಲ್ಲ ಮಾಡ್ಕೊಂಡಿದ್ದೀರಾ? ಮತ್ತು ಇಷ್ಟು ಫೆಸಿಲಿಟಿ ಇದ್ಮೇಲೆ ನೀವು ಸರ್ಕಾರಕ್ಕೆ ಇಷ್ಟೊಂದು ನೀವು
ಸರ್ಕಾರಕ್ಕೆ ಕಣ್ಕಾಣಲ್ಲ, ಕಣ್ ಕಾಣ್ತಾ ಇದ್ರೆ ಮಾಡ್ಕೊಡ್ತಾ ಇದ್ರು.
ಹಾಂ ಹಾಂ ಅಲ್ಲ, ಬರಲ್ವಾಕ ರಾಜಕೀಯ ವ್ಯಕ್ತಿ ಯಾರು ಬರಲ್ವಾಕ ಇಲ್ಲಿ?
ಹ್ಞೂ, ಕಣ್ ಕಾಣಲ್ಲ. ಯಾವೇ ರೋಡಲ್ಲಿ ನೋಡ್ಕೊಂಡು ಹೋಗ್ತಾರೆ ಕಾರ್ನಲ್ಲಿ, ಅವ್ರು ಬರ್ತಾರೆ, ಅವ್ರು ನೋಡ್ತಾರೆ.
ಹಾಂ, ನಿಮಗೆ ಅಂತ ಯಾವುದೋ ಒಂದು ಜಾಗ ಕೊಟ್ಟಿಲ್ಲ, ಈ ಕಡೆ ಮಾಡಿ ಇಲ್ಲಿ ಮಾಡಿ ಅಂತ.
ಯಾವ್ದು ಯಾವುದಿಲ್ಲ ಅಣ್ಣ.
ಹಾಂ,
ಹ್ಞೂ,
ಬಟ್ ಇಲ್ಲಿ ಹಾಕಿರೋದಕ್ಕೆ ಯಾರು ಅಬ್ಜೆಕ್ಷನ್ ಮಾಡಿಲ್ಲ, ಇಲ್ಲಿ ಇರಬೇಡಿ ಅಂತಲೂ ಹೇಳಿಲ್ಲ.
ಅವಾಗ ಏನು ಮಾಡಿದ್ರು ಗೊತ್ತಾ?
ಹಾಂ
ಆ ಕಡೆ ಇತ್ತು ಮೆಟ್ರೋದವ್ರು ಎಲ್ಲ ಡ್ರಮ್ಮ ನಾಶ ಮಾಡ್ಬಿಟ್ಟಿದ್ರು, ತುಂಬ ಲಾಸ್ ಮಾಡಾಕ್ಬಿಟ್ರು.
ಹಾಂ ಹಾಂ ಆಮೇಲೆ ಮತ್ತೆ ಇಲ್ಲೇ ಬಂದ್ರ ನೀವು?
ಆವಾಗ ಇಲ್ಲಿ ಬಂದು ಹ್ಞೂ ತುಂಬ ಏಟೆಲ್ಲ ಹೊಡೆದಿದ್ದಾರೆ.
ಹಾಂ, ಆಗ ಅಯ್ಯಯ್ಯೋ,
ಲೇಡೀಸ್ಗೆ ಗಂಡಸ್ರಿಗೆ ಎಲ್ಲ ಹೊಡೆದಿದ್ದಾರೆ.
ಹೊಡೆದಿದ್ದಾರ ನಿಮಗೆ? ಯಾರು ಪೊಲೀಸ್ನ ಬಿಟ್ಟಾ ಇಲ್ಲ
ಹ್ಞೂ ಪೊಲೀಸ್ನವ್ರೇ, ಕಾರ್ಪೊರೇಷನ್ನವರು, ಕಾರ್ ಪೊಲೀಸ್ನವರು ಎಲ್ಲ.
ಪೊಲೀಸ್ನವ್ರನ್ನ ಬಿಟ್ಟು ನಿಮ್ಮ ಕೈಲಿ? ಹಾಂ, ನೀವೇನೋ ಕೇಳಿಲ್ವಾ ನಿಮಗೆ ಒಂದು ಜಾಗ ಕೊಡಿ ನಾವು ಆ ಕಡೆ ಹೋಗ್ತೀವಿ ಅಂತ ಏನೋ ಕೇಳಿಲ್ವಾ?
ಜಾಗ ಎಲ್ಲಿ ಕೊಡೋದು ಅಂತಾರೆ, ಎಲ್ಲೈತೆ ತೋರಿಸಿ ಅಂತಾರೆ.
ಹಾಂ,
ಹ್ಞೂ
ಅಯ್ಯಯ್ಯೋ, ಇವಾಗ ಇಲ್ಲಿ ಇಟ್ಕೊಂಡಿದ್ದೀರಲ್ಲ, ಏನೋ ದುಡ್ಡು ಗಿಡ್ಡು ವಸೂಲು ಮಾಡ್ತಾರಾ?
ಇವಾಗ ಸದ್ಯಕ್ಕೆ ಏನಿಲ್ಲ ಅಣ್ಣ, ಇನ್ನು ಮುಂದೆ ಏನು ಅಂತ ಗೊತ್ತಾಯ್ತಾ ಇಲ್ಲ.
ಹಾಂ,
ಹ್ಞೂ ಇನ್ನೊಬ್ರು ಯಾರು ಓಟ್ನಲ್ಲಿ ಯಾರು ಒಳ್ಳೆಯವರೇ ಬರ್ತಾರ ಕೆಟ್ಟವರೇ ಬರ್ತಾರ ಅಂತ ಅದು ಮಾತ್ರ ಗೊತ್ತಿಲ್ಲ.
ಅಲ್ಲಕ್ಕ ನಿಮ್ಮನ್ನು ಹೊಡೆದಿದ್ದಾರೆ ಅಂತ ಹೇಳ್ತಾರಲ್ಲ, ಏನಕ್ಕಕ್ಕ ಹೊಡೆದಿರೋ ನಿಮ್ಮನ್ನ?
ಜಾಗ ಬಿಟ್ಟು ಹೋಗಿ ಅಂತ.
ಜಾಗ ಬಿಟ್ಟು ಹೋಗಿ ಅಂತ ಹೊಡೆದಿದ್ದಾರೆ.
ಹಾಂ, ಗಂಡಸ್ರಿಗೆಲ್ಲ ಹೊಡೆದಿದ್ದಾರೆ, ಹೆಂಗಸ್ರಿಗೆಲ್ಲ ಹೊಡೆದಿದ್ದಾರೆ.
ಅಯ್ಯಯ್ಯಪ್ಪ,
ಹ್ಞೂ
ಮತ್ತೆ ನಿಮಗೇನೋ ಸವಲತ್ತು ಕೊಟ್ಟಿಲ್ಲ ಗೌರ್ಮೆಂಟಿಂದ? ಎಪ್ಪತ್ತು ವರ್ಷದಿಂದ ಇದ್ದೀರಾ ಅಂತೀರಾ, ಎಪ್ಪತ್ತು ವರ್ಷದಿಂದ ಇರಬೇಕಾದ್ರೆ ಅವ್ರಿಗೇನೋ ಸವಲತ್ತು ಕೊಡ್ಬೇಕಲ್ವಾ?
ಗೌರ್ಮೆಂಟಿಂದ ಏನು ಬನ್ನಿ ಇದ್ದಾರೆ ಕೇಳಿ.
ಹಾಂ,
ಇವರೇ ಎಪ್ಪತ್ತು ವರ್ಷದಿಂದ ನೋಡಿ ಅಜ್ಜಿ ಇಲ್ಲೇ ಇದ್ದಾರೆ, ಎಪ್ಪತ್ತು ವರ್ಷದಿಂದ ಇವರೇ ಇರೋದು.
ಅಜ್ಜಿನಾ?
ಇವರು ಅವರು ಎಲ್ಲ.
ಓ,
ಇನ್ನೊಂದು ಅಜ್ಜಿ ಇದ್ರೆ ಅವ್ರು ಹೋಗ್ಬಿಟ್ರು ಮೇಲಕ್ಕೆ.
ಆಗ ಗೆಳೆಯರೇ ನೋಡಿ, ಇಲ್ಲಿರೋ ಕುಟುಂಬಗಳು ಸರಿಸುಮಾರು ಒಂದು ಎಪ್ಪತ್ತು ವರ್ಷದಿಂದ ಇದ್ದಾರೆ.
ಹಾಂ ಹಾಂ
ಸರ್ಕಾರಗಳು ಇವ್ರಿಗೆ ಏನೇ ಒಂದು ಫೆಸಿಲಿಟಿ ಕೊಟ್ಟಿಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇವ್ರ ಹತ್ರ ವೋಟರ್ I D ಇದೆ, ಆಧಾರ್ ಕಾರ್ಡ್ ಇದೆ, ಆಮೇಲೆ ಇವರಿಗೆ
ಎಲ್ಲ ಇದೆ, ಇನ್ಕಮ್ ಜಾತಿ ಎಲ್ಲ ಇದೆ.
ಹಾಂ ಜಾತಿ, ಇನ್ಕಮ್ಮು ಎಲ್ಲ ಏನೇನು ಗೌರ್ಮೆಂಟಿಂದ ಏನೇನು ಮಾಡ್ಕೋಬೇಕು ಅಷ್ಟು ರೆಕಾರ್ಡ್ಗಳಿದೆ. ಆದರೆ ಇವ್ರಿಗೆ ಅಂತ ಒಂದು ಜಾಗ ಇಲ್ಲ, ನಿರಂತರವಾದ ಜಾಗ ಇಲ್ಲ.
ಆ ಕಡೆನೇ ಇದ್ದಿದ್ದು.
ಅಲ್ಲಾಜಿ, ನಾನು ಕೂತ್ಕೊಂತೀನಿ ನಿಮ್ಮ ಜೊತೆ.
ಕೂತ್ಕೊಳ್ಳ ಕೂತ್ಕೊಳ್ಳ ಕೂತ್ಕೊಳ್ಳಿ.
ಕೂತ್ಕಪ್ಪ ಕೂತ್ಕಪ್ಪ.
ಅಲ್ಲಾಜಿ, ನೀವು ಇಷ್ಟು ಎಪ್ಪತ್ತು ವರ್ಷದಿಂದ ಇದ್ದೀರಲ್ವಾ, ಎಪ್ಪತ್ತು ವರ್ಷದಿಂದ ಇದ್ದೀರಾ, ನಿಮ್ಮ ಸರ್ಕಾರ ಒಂದು ಒಂದೇ ಒಂದು ಸವಲತ್ತು ಕೊಟ್ಟಿಲ್ವಾ?
ಹ್ಮ್ ಯಾರು ಬಂದು ಇಲ್ಲಿ ಕೆಂಬಿಲ್ಲ, ಯಾರು ಬಂದು ಮಾತಾಡ್ಸಿಲ್ಲ.
ಮಾತಾಡ್ಸಿಲ್ಲ ಮುಂಚೆ ಅಲ್ಲಿ ಹಾಸ್ಪಿಟ್ಲ್ ಹತ್ರ?
ಹ್ಮ್ ಹಾ ಅಲ್ಲಿದ್ದು ಹಾ ಆ ಕಟ್ಟಿದ್ದಿಲ್ಲ
ಅಲ್ಲಣ್ಣ ಇಲ್ಲಿ ಪಕ್ಕದಲ್ಲಿ
ಹಾಂ
ಇದು. ಆವಾಗ ಅವ್ರು ಬಂದು ಕೇಳಿದ್ರು ನಮ್ಮನ್ನ, ಅಮ್ಮ ಆ ಕಡೆ ಹೋಗಿ ಈ ಕಡೆ ನಾವು ಆಸ್ಪತ್ರೆ ಕಟ್ತೀವಿ.
ಹಾಂ ನೋಡಿ, ಹಾಸ್ಪಿಟ್ಲ್ ಅದು ಹಾಸ್ಪಿಟ್ಲ್ ಆಪೋಸಿಟಲ್ಲೇ ಇರೋದು ಹಾಸ್ಪಿಟ್ಲು.
ಹ್ಮ್
ಇವಾಗ ಮೆಟ್ರೋ ತೊಳ್ಕೊಂಡಿದ್ದಾರೆ, ಅಲ್ಲಿರೋದು. ಅಲ್ಲಿದ್ರು ಮುಂಚೆ, ಅಲ್ಲಿ ಇದ್ದ ಅಲ್ಲಿ ಖಾಲಿ ಮಾಡಿಸಿದ್ರು.
ಹ್ಮ್
ಖಾಲಿ ಮಾಡಿಸಿದ ತಕ್ಷಣ ಇಲ್ಲಿ ಬಂದರು.
ಈ ಕಡೆ ಬಂದು ಅವಾಗಿಂದ ಯಾರು ಏನು ಇಲ್ಲ.
ಹಾಂ, ಈ ಕಡೆ ಬಂದರು.
ಇವತ್ತು ನೀವು ಹುಟ್ಟಿದ್ದೀರಾ ಈ ಜಾಗಕ್ಕೆ.
ಹಾಗೆ
ಹಾ ನಾನು ಅನ್ನೋದು ಅದೇನೆ, ನಾನು ಹುಟ್ಟಿದ ಕಾಲದಿಂದ ಯಾರು ಬಂದು ಈ ತರ ತೋರ್ಸಿಲ್ಲ.
ಹಾಂ, ನೀವು ಹುಟ್ಟಿ ಬೆಳೆದಿದ್ದಿಲ್ಲ ಅಕ್ಕ
ಎಲ್ಲ ಇಲ್ಲೇ
ಬೆಳೆದಿದ್ದಿಲ್ಲ, ನಮ್ಮ ಮೊಮ್ಮಕ್ಳು
ಇಲ್ಲೇ?
ಮಕ್ಕಳೆಲ್ಲ ಇಲ್ಲೇ ಅವೆ, ಎಲ್ಲಾರ್ಗು ಮದುವೆ ಮಾಡಿದ್ದೀನಿ,
ನಾಯಿ ಮಕ್ಕಳು ಎಲ್ಲ ಸಾಕಿರೋದು.
ಹಾಂ, ಅಲ್ಲಕ್ಕ, ಇಷ್ಟು ಜೀವನ ಮಾಡ್ತಾ ಇದ್ದೀರಾ, ಮತ್ತು ಓಟ್ ಹಾಕೋಕ್ಕೆ ಯಾರಾದರೂ ಕೇಳಕ್ಕೆ ಬರ್ದೇ ಬರ್ತಾರೆ.
ಎಲ್ಲ ಇಲ್ಲೇ ಅವೆ.
ಆವಾಗ ಅವ್ರ ಹತ್ರ ಈ ಕೇಳಲ್ವಾ ಅಕ್ಕ, ನಿಮ್ಗೆ ಕುಂದು ಕೊರತೆಗಳ ಕೇಳಲ್ವಾ?
ಹ್ಞೂ ಅನ್ಕೊಂಡು ಹೋಯ್ತಾರೆ, ಅಲ್ಲಿ ಹಾಕ್ಬಿಟ್ಟು ಬರ್ತೀವಿ.
ಹಾಂ,
ನೀವು ಹ್ಞೂ ಅನ್ಕೊಂಡು ನೀವು ಕೂತಿದ್ದೀರ, ನೀವು ಫೋಟೋ ಹೊಡ್ಕೊಂಡು ಹೋಯ್ತೀರಾ ಅಷ್ಟೇ,
ಅಣ್ಣ ಅದು
ಅಷ್ಟೇ, ಬರೋರ್ದೆಲ್ಲ ಅದೇ ಕತೆ.
ಇನ್ನೇನಿಲ್ಲ.
ಹೋಟೆಲ್ ಇಷ್ಟು ತಗೊಂಡ್ ಹೋಗ್ತಾರೆ, ತಾವ್ ಅವ್ರು ತಿಂತಾರೆ ದುಡ್ಡನ್ನ.
ಇಲ್ಲಿ ಬರ್ತಾರೆ, ವಿಡಿಯೋ ಫೋಟೋ ಮಾಡ್ಕೊಂಡು ಹೋಯ್ತಾರೆ, ಬಟ್ ನಿಮ್ಗೇನು ಫೆಸಿಲಿಟೀಸ್ ಕೊಟ್ಟಿಲ್ಲ. ನಿಮಗೆ ಏನು ಬೇಕಕ್ಕ?
ಒಂದು ಕಾಫಿ ನೀರು ಇಲ್ಲ.
ಇವಾಗ ನಿಮ್ಗೆ ಏನಾದ್ರು ಬೇರೆ ಕಡೆ ಜಾಗ ಕೊಟ್ಟರೆ ಅಲ್ಲಿ ಹೋಗಿ ನೀವು ಮಾಡ್ಕೊಂಡು ಇದು ಮಾಡ್ತೀರಾ?
ಎಲ್ಲಾರು ಮಾಡ್ತೀವಪ್ಪ, ನಮ್ಗೇನು ಸ್ವಂತ ಮನೆ ಸಿಗ್ತದೆ ಅಂದ್ರೆ ಆಸೆ ಅಲ್ವಾ ಮನ್ಸನ್ಗೆ.
ಹ್ಞೂ, ತೋರ್ಸಿ ಜಾಗನ.
ಅದು ನಿಜಾನೇ ಅಲ್ಲ.
ಹಾ,
ಅಲ್ಲಿ ಸ್ವಂತ ಮನೆ ಕೊಡ್ತಾರೆ, ಮತ್ತು ನಿಮಗೆ ಅಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಜಾಗ ಬೇಕಲ್ಲ.
ವ್ಯಾಪಾರ ಆಗ್ಲಿಲ್ಲ, ಇದೆಲ್ಲ ಇನ್ನೊಂದು ಆಯ್ತದೆ.
ಹಂಗೆ
ನಮ್ಗೆ ಇರಕ್ಕೆ ಜಾಗ, ಮಕ್ಕಳಿಗೆ ಮರಿಗೆ ಅದ.
ಅಲ್ಲಕ್ಕ, ಎಪ್ಪತ್ತು ವರ್ಷದಿಂದ ಇದೇ ಕೈ ಕಸುಬು ಮಾಡ್ತಾ ಇದ್ದೀರಾ. ಈ ಕೈ ಕಸುಬು ಬೇರೆ ಕಡೆ ಹೋದ್ರೆ ಹಾಂ
ನಾವ್ ಎಲ್ಲೋದ್ರು ಮಾಡ್ತೀವಣ್ಣ, ಮಸಾಣ ಕರ್ಕೊಂಡು ಹೋದ್ರು ಮಸಾಣದ ಕಡ್ಡಿ ತಕೊಂಡ್ ಮಾಡ್ತೀವಿ.
ಓ ಹಂಗಂತೀರಾ?
ಹ್ಮ್, ನಾವೆಲ್ಲಕ್ಕೂ ರೋಸಿ ಹಿಟ್ಟಿಲ್ದೆ ಸೊಪ್ಪಿಲ್ದೆ ಅನ್ವಾಸ ಮಾಡಿ ಇರೋದು.
ಬಟ್ ನಿಮಗೊಂದು ಸವಲತ್ತು ಬೇಕು. ಹಾಂ, ಮತ್ತೆ ಇಲ್ಲಿ ಫುಟ್ಪಾತಲ್ಲಿ ಇದ್ದೀರಲ್ಲ, ಕಾರ್ಪೊರೇಷನ್ ಅವ್ರು ಬಂದು ನಿಮ್ಗೇನೋ ಟಾರ್ಚರ್ ಮಾಡಿಲ್ವಾ?
ಹ್ಮ್, ಅವ್ರೇನು ಮಾಡಿ
ಹ್ಞೂ, ಅವಾಗೆಲ್ಲ ಟಾರ್ಚರ್
ಬಂದು ಜಾಗ ಖಾಲಿ ಮಾಡಬೇಕು?
ಆವಾಗ ಆ ಕಡೆ ಇದ್ವಲ್ಲ,
ಕೊಡ್ಲಿಲ್ವಾ
ಹಾಂ ಹಾಂ
ಆವಾಗ ಎತ್ತು ಎತ್ತು ಅಂತಂದ್ರು. ಆವಾಗ ಆ ಕಡೆ ಆಸ್ಪತ್ರೆ ಎಲ್ಲಾರ್ಗೂ ಸಂಬಂಧಪಟ್ಟಿದ್ದಲ್ವಾ ದೇವ್ರು ಅಂತ ನಾವು ಈ ಕಡೆ ಬಂದ್ವಿ.
ಹೌದು. ಅಲ್ಲಕ್ಕ, ಇಷ್ಟು ವರ್ಷದಿಂದ ವನವಾಸ ಅಂತ ಹೇಳ್ತಾ ಇದ್ದೀರಾ.
ಹಾ,
ವನವಾಸ ಅಂತದ್ದು ಏನಿದೆಯಕ್ಕ? ನಿಮಗೆ ದುಡಿಮೆ ಇದೆಯಲ್ಲ ಇವಾಗ?
ದುಡಿಮೆ ಆಯ್ತೆ, ನಮ್ಗೆ ದುಡ್ಡು ಬೇಕಲ್ಲ ತಕೊಂಡು ಗಳ ತಂದು ಒಂದ್ ಗಳ ಇನ್ನೂರು ರೂಪಾಯಿ.
ಹಾ ಹಾ, ಇದೆಲ್ಲ ಎಲ್ಲಿಂದ ಬರ್ತಾವಕ್ಕ?
ಹ್ಮ್, ಬೆಳಗಾಮಿಂದ ನಿಮ್ಮಂತ ಸಾವುಕಾರ ತರ್ತಾರೆ, ನಾವು ತಗೊಳಕ್ ಆಗಲ್ಲ.
ಬಹು ಓ,
ಅದು ಕಲಸಿ ಪಾಳ್ಯ ಹೋಗಿ ತರ್ಬೇಕು.
ಈ ಬಿದಿರು ಕಲಾಸಿ ಪಲ್ಯಕ್ಕೆ ಬರುತ್ತೆ. ಎಲ್ಲಿಂದ ಬರುತ್ತೆ?
ಹ್ಮ್, ಬೆಳಗಾಮು ಆ ಕಡೆಯಿಂದ ಬರ್ತದೆ.
ಬೆಳಗಾಂ ಕಡೆಯಿಂದ, ಆ ಕಡೆಯಿಂದ. ಇದು ರೈತರ ಬಳಿ ಅದ, ಫಾರೆಸ್ಟ್ ಇಂದ ಬರೋದಕ್ಕ?
ರೈತರು ಬೆಳೆಯೋದು, ಗದ್ದೆಯಲ್ಲಿ ಹಾಕಿರೋದು.
ರೈತರ ಬಳಿ ಅದು.
ಅಣ್ಣ. ನೂರಕ್ಕೆ ಹತ್ತು ರೂಪಾಯಿ ಬಡ್ಡಿಗೆ ಇಸ್ಕೊಳ್ಳೋದು, ಜೀವನ ಮಾಡೋದು.
ಓ, ಬಡ್ಡಿ ತಗೊಂತೀರಾ, ಜೀವನ ಮಾಡ್ತಿದ್ದೀರಾ.
ಬಡ್ಡಿ ತಗೊಂತೀವಿ ನೂರಕ್ಕೆ ಹತ್ತು ರೂಪಾಯಿ.
ಇನ್ಯಾರು ಕೊಡ್ತಾರಪ್ಪ?
ಇವತ್ತಿನವರೆಗೂ ನಿಮ್ ದುಡಿಮೆ ಅಂತ ಏನಿಲ್ಲ, ಸೇವಿಂಗ್ಸ್ ಏನಿಲ್ಲ, ಏನೋ ದುಡಿದಿಟ್ಟಿರೋದು ಏನದು, ಬೇರೆ ಕಡೆ ದುಡಿದೇನೋ ಜಾಗ ತಗೊಳ್ಳೋದು.
ಏನಿಲ್ಲ ದುಡ್ಡು, ಇಲ್ಲ ಏನಿಲ್ಲ ಏನಿಲ್ಲ. ಮಕ್ಕಳೇ ಮಕ್ಕಳು ಸಾಕದೆ ನಮ್ ಜಾಗ ಮಸಾಣದಲ್ಲಿ ಐತೆ.
ಅಯ್ಯೋ, ಏನು ಇಲ್ಲಪ್ಪ, ನಮಗ್ ತೊಂದ್ರೆ ಆಗಿಲ್ಲ.
ಅಲ್ಲಕ್ಕ, ಎಪ್ಪತ್ತು ವರ್ಷದಿಂದ ಇದ್ದೀರಾ, ನಿಮ್ಮ ಮಕ್ಳು ಸಾಕಿದ್ದೀರಾ, ಅವರು ಓದಿಸಿದ್ದೀರಾ?
ಓದ್ಸಿಲ್ಲ, ಕೂಲಿ ಕೆಲ್ಸಕ್ಕೆ ಹೋದ್ರು.
ಓದಿಲ್ಲ ಯಾರೂ.
ಕೂಲಿ ಕೆಲ್ಸಕ್ಕೆ ಹೋದ್ರು.
ನಮಗ್ ಜೀವನ ಬೇಕಲ್ಲ ಅವತ್ತಿನ ದಿನ.
ಅಲ್ಲಕ್ಕ, ಓದಿಸಿದ್ರೆ ಅವ್ರೇನಾದ್ರು ಒಂದು ಒಳ್ಳೆ ಸ್ಥಿತಿ ಬಂದು ನಿಮ್ಮನ್ನ ಕಾಪಾಡಿರೋದಲ್ಲಕ್ಕ?
ಒಳ್ಳೆ ಸ್ಥಿತಿ ಬರೋದು ನಮ್ ಕೈಲಿ ಆಗ್ನಿಲ್ವಲ್ಲ.
ಆಗ್ಲಿಲ್ಲ.
ಆರ್ ಮಕ್ಳು, ಮೂರ್ ಹೆಣ್ಣು ಮೂರ್ ಗಂಡು,
ಹಾ, ಅಲ್ಲ, ಇಲ್ಲೇ ಗೌರ್ಮೆಂಟ್ ಸ್ಕೂಲ್ ಐತೆ ಅಲ್ಲ, ಕಳ್ಸಿರ್ಬೋದಲ್ಲಕ್ಕ?
ಎಲ್ಲ ಕಳ್ಸಿದ
ಅಣ್ಣ, ಮಕ್ಕಳು ಕೇಳಲ್ಲ ಅಣ್ಣ, ಬೇರೆ ಮಾತಾಡಿ ಮಕ್ಕಳು ಕೇಳಲ್ಲ.
ಮಕ್ಕಳು ಏನು
ಹಾ, ಬರಕ್ಕ
ಇವಾಗ ನಮ್ಮ
ಇಲ್ಲ.
ಬರಕ್ಕ.
ಮೊಮ್ಮಗನೇ ಹೋಗಲ್ಲ.
ಹಾ,
ಹ್ಮ್, ಗಾಡಿ ಸ್ಟ್ಯಾಂಡ್ ಅಲ್ಲಿ ಇದ್ದಾನೆ, ಹೋಗೋ ಅಂದ್ರೆ ಹೋಗಲ್ಲ.
ಆಗ ಓ,
ಅವಾಗ ತಿನ್ನಕ್ ಇಟ್ಟಿಲ್ಲಣ್ಣ.
ಇವಾಗ ನಿಮ್ಮ ಮಕ್ಳು ಏನು ಕೆಲಸ ಮಾಡ್ತಿದ್ದಾರೆ? ಇದೇ ಕೆಲಸ ಇವಾಗ ಇದೇ ಕೆಲಸ ಮಾಡ್ತಿದ್ದಾರೆ.
ನಮ್ಮ ಮಕ್ಳು ಇದೇ ಕೆಲಸ ಮಾಡ್ತಾರೆ, ಎಲ್ಲ ಇದೇನೆ ಮಾಡೋದು.
ಎಲ್ಲ ಇದೇನೆ ಕಣಪ್ಪ, ಎಲ್ಲ ಬೇರೆ ನಮ್ ಕೆಲ್ಸ ಬಿಟ್ಟು
ಓ, ಇದು ಕುಲಕೆಲ್ಸು.
ಹ್ಮ್,
ಆ ಪರಂಪರೆ ಪರಂಪರೆಯಿಂದ ಕುಲಕಸಬು ಮಾಡ್ಕೊಂಡ್
ನಾವು ಎಲ್ಲೂ ಪರಂಪರೆಯಿಂದ
ನಮ್ಮ ತಾತನ
ಬಂದಿದ್ದೀರಾ.
ಬಂದಿರೋದು,
ಕಾಲದಿಂದ ಇದೆ
ಓಹೋ,
ಇಲ್ಲಿಂದ ಸುಮ್ನಿರಪ್ಪ.
ಅಣ್ಣ. ಇಲ್ಲಿ ಕುಡಿಯೋಕ್ ನೀರು ಇಲ್ಲ ಅಣ್ಣ, ಎಷ್ಟು ಅನ್ವಾಸ ಮಾಡ್ತಾರೆ.
ಹೌದಕ್ಕ. ನೀರುಗೆಲ್ಲ ಹೆಂಗ್ ಮಾಡ್ತೀರಕ್ಕ?
ನೀರುಗಳು ಹೋಟ್ಲಲ್ಲಿ ಬಾಟ್ಲಲ್ಲಿ ಬಾಟ್ಲಲ್ಲಿ ಹಿಡ್ಕೊ ಬರ್ತೀವಣ್ಣ.
ಅಲ್ಲಿ ಅಲ್ಲಿ ಹೋದ್ರೆ ಬೈತಾರೆ ಅಣ್ಣ. ಅಲ್ಲಿ
ಒಂದ್ ಏನಾರ ಯಾವತ್ತು
ಅಲ್ಲ, ಇವಾಗ ಎಲ್ಲೋಗಿ ತರ್ತೀರಾ ನೀರೆಲ್ಲ? ಎಲ್ಲಿ ತರ್ತೀರಾ?
ಎಲ್ಲಾರು ಎಲ್ಲ ಅವ್ರು ಅವ್ರು ಬಿಡಲ್ಲ, ಅವರು ಬೈತಾರೆ ಬಾಯಿ ಬಂದಂಗೆ. ಅವ್ರು ಕ್ಯಾನ್
ಆಗ
ಹೋಟ್ಲಾಗ ಹೋಗಿ
ಬೇಡ್ದಂಗೆ
ಇಲ್ಲಿ ನಿಮಗೆ ಟ್ಯಾಂಕರ್ ಗಿಂಕರ್ ಏನೋ ಕೊಡಿಸಲ್ಲ ಬರಲ್ವಾ?
ಹೋಟ್ಲಲ್ಲಿ ಹಿಡ್ಕೊ. ಏನು
ಟ್ಯಾಂಕರ್ ಯಾವ್ದು ಇಲ್ಲ.
ಹಾ
ಟ್ಯಾಂಕಿ ಐತೆ
ಟ್ಯಾಂಕರ್ ಎಲ್ಲ ಹಾಕಿದ್ರು ಆ ದೇವಸ್ಥಾನದವ್ರು, ಅವರು ನಮ್ಮನ್ನ ಹಿಡ್ಕೋತಾರೆ ಅಂದ್ಬಿಟ್ಟು
ಹಾ ಹಾ,
ದೇವಸ್ಥಾನದವ್ರಲ್ಲ, ಲೇಡೀಸ್ ಇವರು.
ಬೇರೆಯವ್ರು ಹಾಕಿದ್ರು.
ಇಲ್ಲಿ ಪಕ್ಕದಲ್ಲೆಲ್ಲ ನಲ್ಲಿ ಗಿಲ್ಲಿ ಕೊಟ್ಟಿಲ್ವಾ ನಿಮಗೆ? ನಲ್ಲಿ
ಯಾವ್ದು ಇಲ್ಲ ಅಣ್ಣ.
ಏನಿಲ್ಲ,
ಏನು ಕೊಟ್ಟಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ,
ಏನಂದ್ರೆ ಏನು,
ನೀರಿನ ವ್ಯವಸ್ಥೆ, ಕರೆಂಟು ಇಲ್ಲಪ್ಪಣ,
ಕರೆಂಟು
ಕರೆಂಟು ಇಲ್ಲ,
ಕರೆಂಟ್ ಇಲ್ಲ. ಸಪ್ರೇಟಾಗಿ ನೀವು ಹಾಕೊಳ್ಳಂಗಿಲ್ಲ ಮೀಟ್ರ್ ಗೀಟ್ರ್ ಹಾಕೊಂಡು.
ಏನಿಲ್ಲ.
ಹಾಕಂತಿಲ್ಲ.
ಓ, ನಿಮ್ಮ ಹೆಸರಲ್ಲಿ ಇಲ್ವಲ್ಲ ಜಾಗ, ಅದಕ್ಕೆ ಹಾಕಂಗಿಲ್ಲ.
ಹೌದು,
ಓ, ಕರೆಂಟ್ ಇಲ್ಲ, ನೀರಿಲ್ಲ, ಹಾಂ,
ಎಲ್ಲಕ್ಕೂ ತುಂಬಾ ತೊಂದ್ರೆ.
ಬೇಕಾದದೇ ಇಲ್ಲ, ಬೇಡದೆಲ್ಲ ಆಯ್ತು.
ಎಲ್ಲ ಐತೆ.
ಹ್ಮ್,
ಹಾಂ, ಬೇಡದಿರೋದು ಅಂದ್ರೆ ಏನೇನು?
ಬೇಡದಂದ್ರೆ ಮುಖ್ಯವಾಗಿರೋದು ನೀರು, ಬಟ್ಟೆ.
ಹಾಂ ಹಾಂ,
ಅದಕ್ಕೆ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಅದೇ.
ಅದೇ.
ನಾಣ್ಯ ಬರೆಯೋದು ಯಾವುದು, ಸ್ನಾನ ಮಾಡೋದು, ಬಟ್ಟೆ ಒಗೆಯೋದು, ಅದೇ.
ಹಾಂ ಹಾಂ, ಬಟ್ಟೆ ಒಗೆಯೋದು, ಸ್ನಾನ ಮಾಡೋದಕ್ಕೆಲ್ಲ ಇಲ್ಲೇ ಮಾಡ್ಕೊಂಡಿದ್ದೀರಾ?
ಯಾರು ಅದ ಐತೆ.
ಮನೆ ಮಾಡ್ಕೊಂಡು ನೀರ್ bill, current bill, cable bill ಎಲ್ಲ ಕಟ್ಬೇಕು.
ಹಾಂ, ಬಿಸ್ನೆಸ್ ಹೆಂಗಿದೆ ಅಕ್ಕ? ತುಂಬ ಜನ ಏನೋ ಬಂದು ತಗೊಂತಾರ?
ಮಾರ್ಕೆಟ್ಗೆ ಹಾಕ್ತೀವಿ,
ಬಿಸ್ನೆಸ್ ಇಲ್ಲ ಅಣ್ಣ.
ಮಾರ್ಕೆಟಿಗೆ ಹಾಕ್ತೀರಾ?
ಸಿಟಿ ಮಾರ್ಕೆಟ್ಗೆ. ಅವ್ರ ಜೀವನ ಎಲ್ಲ ಬೇಕು.
ಹಾಂ, ಓ, ಇಲ್ಲಿ ಮಾಡಿ ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತೀರಾ?
ನಾವ್ ಹೇಳ್ತೀವಿ, ನಾವೇ ಮಡಿಕೊಂಡ್ ನಾವ್ ಇಲ್ಲೇ ಮರಿ ಮಾರ್ಕತೀವಿ ಅಂತ ನಾನು ಅಂತೀನಿ.
ಹಾಂ
ಅಮ್ಮ ನಿನ್ ಜೀವನ ನೋಡ್ಕೊಂಡ್ರೆ ನನ್ ಮಕ್ಕಳ ಜೀವನ ಏನಮ್ಮ ಅಂತ ನೀವು ಕೇಳ್ತೀರ.
ಹಾಂ, ಓ
ಹಾ ಆಯ್ತು ತಗಪ್ಪ, ನಾವ್ ಮಾಡೇ ಕೊಡ್ತೀವಿ.
ಅವ್ರು ದುಡ್ಡು ಕೊಡಕ್ಕೆ ಇವತ್ತು ನಾಳೆ, ಇವತ್ತು ನಾಳೆ, ಇವತ್ತು ನಾಳೆ.
ನೀನು
ಹಾಂ,
ನಿಮ್ಮಂಥವ್ರು ಯಾರು ಊಟ ಕೊಟ್ರೆ ತಿನ್ಕೊ ಕೂತ್ತಾರೆ ಅವ್ರು ದುಡ್ಡು ಕೊಡೋವರ್ಗು.
ಓ, ಆ ಥರ ಇದೆ ಜೀವನ.
ಹ್ಮ್ ಎಷ್ಟೋ ಫೋಟೋ ಹೊಡ್ಕೊಂಡು ಹೋಗಿದ್ದಾರೆ, ಯಾರು ಏನು ಮಾಡ್ಲಿಲ್ಲ.
ಓ, ಸರಿ ಸರಿ. ಹಾಂ, ಆಗ್ಬೇಕಾಕ.
ಹತ್ತು ಜನ ಹತ್ತು ಜನ ಇಪ್ಪತ್ತು ಜನ
ನಾನು ಹೆಚ್ಚು ಕಮ್ಮಿ ಬೆಂಗಳೂರು ಬಂದು ಇಪ್ಪತ್ತು ವರ್ಷ ಆಯ್ತಾಕ. ನಂದು ಹೊರಗಡೆ ಅವರು ಬಂದಾಗೆಲ್ಲ ನೋಡ್ತಾ ಇದ್ದೀನಿ, ನಿಮ್ಮ ಜೀವನ ಇಷ್ಟರಲ್ಲೇ ಇದೆ, ಇಲ್ಲೇ ಇದ್ದೀರಾ, ಏನು ಒಂದು ಇಂಪ್ರೂವ್ಮೆಂಟ್ ಆಗಿಲ್ಲ.
ಹ್ಮ್
ಬೆಂಗಳೂರು ಇಷ್ಟು ಬೆಳೀತಾ ಇದೆ, ಹಾಂ, ವರ್ಷ ವರ್ಷಕ್ಕೆ ಅಷ್ಟೊಂದು ಬೆಳೀತಾ ಇದೆ, ಆದರೆ ನಿಮ್ಗೇನು
ಹಾ
ಯಾರೇನವ್ರಿಲ್ಲ.
ಫೆಸಿಲಿಟೀಸ್ ಕೊಟ್ಟಿಲ್ವಲ್ಲ ಅನ್ನೋದೇ ನನಗೊಂದು ಕೊರಗಿತ್ತು.
ಹೌದು
ಸರಿ, ಇದನ್ನು ಯೂಟ್ಯೂಬಲ್ಲಿ ಹಾಕಬೇಕು, ಜನಗಳಿಗೆ ತೋರಿಸ್ಬೇಕು ಅಂತಲೇ ಇಲ್ಲಿ ಬಂದೆ ನಾನು.
ಆಯ್ತಣ್ಣ, ನಿಂಗೆ ಒಳ್ಳೇದ್ ಮಾಡಿ, ನಿಂಗೆ ಒಳ್ಳೆ ಹೆಂಡ್ತಿ ಸಿಗ್ಲಿ, ಒಳ್ಳೆ ಮಕ್ಕಳಾಗ್ಲಿ,
ಹಾಂ, ಜನಗಳಿಗೆ ತೋರಿಸ್ಬೇಕು, ಇದರಿಂದ ಯಾರಾದರೂ ತಲುಪೋ ತಲುಪಿದ್ರೆ ಅವ್ರು ಬಂದು ನಿಮ್ಗೆ ಏನಾದರೂ ಒಳ್ಳೇದು ಮಾಡ್ಬೋದು ಅಂತ ನಂದು ಒಂದು ಅನಿಸಿಕೆ ಅಕ್ಕ.
ಒಳ್ಳೇದ್ ಮಾಡ್ತಾರೆ ಬಿಡೋಣ. ನಿಮ್ ಬಾಯಿನಲ್ಲಿ ಬಂದ್ರ ಮೇಲೆ ಹಾಗೆ ಆಯ್ತದ ಬಿಡೋಣ.
ಬರಬೇಕಕ್ಕ, ಅಧಿ ಅಧಿಕಾರಿಗಳು ಬರಬೇಕು, ರಾಜಕೀಯ ವ್ಯಕ್ತಿಗಳು ಬರಬೇಕು. ಮತ್ತು ಮುಂದಿನ ಸರಿ ಓಟ್ ಕೇಳಕ್ಕೆ ಬಂದರೆ ಬಿಡ್ಬೇಡ್ರಿ, ಬಿಡ್ಬೇಡ್ರಿ.
ಹೌದು.
ನಿಮ್ಗೆ ಏನಾದರೂ ಒಂದು ಸವಲತ್ತು ಕೊಡ್ದಂಗೆ ಬಿಡ್ಬೇಡ್ರಿ ಅವ್ರನ್ನ. ನಿಮ್ದು ಎಷ್ಟಿದೆ ಅಕ್ಕ ಓಟ್ ಇಲ್ಲಿ ಸುಮಾರು?
ಹ್ಞೂ ಅಂತಾರೆ, ಸೈನ್ ಹಾಕಗಂಟ ಹ್ಞೂ ಅಂತಾರೆ.
ನಮ್ಮವ್ರದ್ದು ಒಂದು ಐನೂರು ನಾನ್ನೂರು ಓಟಿದೆ.
ಐನೂರು ನಾನ್ನೂರು ಓಟ್ ಇದ್ಮೇಲೆ ನೀವು ಯಾಕಕ್ಕ ಸುಮ್ಮನೆ ಹಾಕ್ಬೇಕು? ಐನೂರು ಜನನು ಒಂದೇ ಕಡೆ ಕುತ್ಕೋಬೇಕು, ಒಂದೇ ತೀರ್ಮಾನ ತಗೋಬೇಕು.
ನಮ್ಮ ಜಾತಿ ಕೇಳಿ, ನಮ್ಮ ಜಾತಿ ಒಗ್ಗಟ್ಟಿಲ್ವಲ್ಲ, ಏನ್ ಮಾಡ್ತೀರಾ?
ಬಂದಾಗ ಹಿಡ್ಕೊಂಬಿಡ್ರಿ, ನಮಗೆ ಯಾರು ನನಗೆ ಈ ಸವಲತ್ತು ಮಾಡ್ಕೊಡ್ತೀರಾ ಅಂತ. ಹಾಂ,
ನಂದು ನನ್ಗೆ, ನಿಂದು
ಒಗ್ಗಟ್ಟಿಲ್ಲ.
ಓ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ, ಅದೊಂದು ಪ್ರಾಬ್ಲಮ್ ಆಗೈತೆ ನೋಡಿ ಜನಗಳೇ.
ನಿನ್ಗೆ. ಹ್ಮ್ ಹ್ಮ್
ಒಳಗಡೆ ಒಳಗಡೆ ಇದೊಂದು ಹಚ್ಚಿಕ್ ಬಿಡ್ತಾರೆ ಜನಗಳು, ಒಗ್ಗಟ್ಟನ್ನ ಇದು ಮಾಡಿಸಿ.
ಹಾ ಹೌದು.
ಹೊರಗಡೆ ಇರೋರು ಇದೆಲ್ಲ ಮಾಡ್ತಿರೋದು, ಹೊರಗಡೆ ಇರೋರು ಇದನ್ನ ಮಾಡ್ಬಿಟ್ಟು ಅವ್ರ ಒಳಗಡೆ ಒಗ್ಗಟ್ಟನ್ನ ಹೊಡೆದಾಕಿ ಇವ್ರ ಜೀವನ ಹಿಂಗೆ ಇರಬೇಕಂತ ಮಜಾ ತಗೊಂತಿದ್ದಾರೆ ಜನಗಳು ಇವಾಗ.
ಹಾ ಹ್ಮ್ ಹೌದು.
ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು ಆ ಥರ ಎಲ್ಲ. ಇವರ ಜೀವನ ಹಸನಾಗಬೇಕು, ಇವ್ರು ಏನು ಅಂದ್ಕೊಂಡಿದಾರೋ ಆ ಫೆಸಿಲಿಟೀಸ್ ಎಲ್ಲ ಇವ್ರಿಗೆ ಸಿಗಬೇಕು ಅನ್ನೋದೇ ನಮ್ಮ ಅನಿಸಿಕೆ.
ತಿನ್ನಕ್ಕೆ ಹುಡುಗರ್ಗೆ ಮೂರ್ ಮೂರ್ ದಿವಸ ಅನ್ನ ಇಲ್ಲ ಅಣ್ಣ, ಹಂಗ್ ಕಷ್ಟ ಬಿದ್ದಿದೀವಿ ಇಲ್ಲಿ.
ಹಾಂ ಹಾಂ, ನಿಜ ಕಣಕ್ಕ. ಆದರೆ ಬೆಂಗಳೂರು ಮಧ್ಯದಲ್ಲಿದ್ದೀರಾ, ಹೇಳ್ಕೊಳಕ್ಕೆ ಬೆಂಗಳೂರು ಮಧ್ಯದಲ್ಲಿದ್ದೀರಾ, ಆದರೆ ಕಷ್ಟಪಡ್ತೀರಾ ಜೀವನ ನಿಮ್ಮದು. ಹಾಂ
ಅಣ್ಣ, ಜನಗಳ ಅಡ್ಕ ಜನಗಳ ಅಡ್ಕತಾರೆ ಅಂದ್ಬಿಟ್ಟು
ನಾವೇನ್ ಕಳ್ತನ ಮಾಡಕ್ ಹೋಗಲ್ಲ, ಇದ್ರೆ ತಿಂತೀವಿ, ಇರ್ಲಿಲ್ವಾ ನೀರ್ ಕುಡ್ಕೊಂಡು ನೆಮ್ಮದಿಯಾಗಿ
ಹಾಂ ಹಾಂ
ಮಾತಾಡ್ತೀವಿ ಸುಮ್ನೆ.
ಮಲಗ್ತೀವಿ ಅಷ್ಟೇ. ಇಲ್ಲೇ ಮಲ್ಕತ್ತೀವಿ ಉದ್ದಕ್ಕೂ,
ಹಾಂ, ರಾತ್ರಿ ಇಲ್ಲೇ ಮಲ್ಕೊಂತೀರಾ?
ಇಲ್ಲೇ ಮಲ್ಕೋದು.
ಇಲ್ಲೇ ಮಲ್ಕ.
ಹಾಂ, ನೋಡಿ, ಇಲ್ಲೇ ಮಲಗೋದು, ಇಲ್ಲೇ ಎದ್ದೇಳೋದು.
ಅಣ್ಣ ಒಬ್ಬರು ಬಂದು ಕಳ್ತನ ಮಾಡ್ಲಿಲ್ಲ, ಒಬ್ಬರು ಬಂದು ಯಾಕಮ್ಮ ಇಲ್ಲಿ ಇದೀಯಾ ಅಂತಂದಿಲ್ಲ. ನಮ್ಗೆ ಅದೊಂದು ನಿಯತ್ತು ದೇವರು ಚೆನ್ನಾಗ್ ಮಾಡವ್ರೆ.
ಅಕ್ಕ, ನೀವು ಕಷ್ಟ ಜೀವಿಗಳಕ್ಕ, ನಿಮ್ಮ ಹತ್ರ ಯಾರಕ್ಕ ಬಂದು ಕಿತ್ಕೊಂಡು ತಿಂತಾರೆ? ಹಾಂ ಹಾಂ, ನಿಮ್ಮ ಹತ್ರ ಕಿತ್ಕೊಂಡು ತಿನ್ಬೇಕಂದ್ರೆ ಯಾರೋ ಅಧಿಕಾರಿಗಳು ಬರ್ತಾರೆ, ಇಲ್ಲ ಕಿತ್ತೋಗಿರೋ ಪೊಲಿಟಿಷಿಯನ್ಸ್ಗಳು ಬರ್ತಾರೆ.
ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ನಾವು ಬಂದು ಆ ಕಡೆ ಬರ್ತಿದ್ದೋ ಇಲ್ಲ ಇಲ್ಲ ಯಾರು ಬಂದಿಲ್ಲಪ್ಪ. ಇಷ್ಟು ವರ್ಷ ಗಂಟ
ಹೌದು.
ಹಾಂ
ಇದೀವಲ್ಲ, ಒಬ್ಬರು ಬಂದು ಯಾಕಮ್ಮ ಇಲ್ಲಿದ್ದೀಯಾ ಮಟ್ಟಿದೀಯಾ ಅಂತ ಕೇಳಿಲ್ಲ.
ಸರ್ಕಾರದವ್ರು ಇಲ್ಲೇ ಹೋಗ್ತಾರಲ್ಲ, ಕಾರ್ನಲ್ಲೇ ಹೋಗ್ತಾರೆ.
ಹಾಂ
ಕೈ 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 ಕಟ್ಟಾಕೊಂಡು ನೀವು ಯಾವ ಊರ್ ಅಂತ ಮಾತಾಡ.
ಹಾಂ
ಮದುವೆ ಮಾಡಿ ಹೊಸ್ಕೆ ಮಾಡಿ ಎಲ್ಲ ಬೇರೆ ಬೇರೆ ಕಳಿಸಿ ಅವ್ರ ಮನೆ ಕಳಿಸಿ ನಾವು ಇಷ್ಟು ಮುದುಕನಾಗಿ ನಿಂತಿದ್ದೀವಿ.
ಹಾಗೆ
ಹ್ಮ್
ನೋಡಿ ಅಕ್ಕ,
ಅಮ್ಮ ಇನ್ನೂ ಹೊಟ್ಟೆಗೆ ತಿಂದಿಲ್ಲ, ಕೂತಿದ್ದಾರೆ.
ಇಷ್ಟೊತ್ತಾದ್ರೂ ನಮ್ಗಿಲ್ಲ, ಇನ್ನ ಇಲ್ಲ.
ಯಾಕೆ ಏನು ಊಟ ಮಾಡಿಲ್ಲನಕ್ಕ? ಹೋಗಕ್ಕ ಹನ್ನೆರಡು ಗಂಟೆ ಆಯ್ತು, ಹನ್ನೆರಡುವರೆ ಆಯ್ತು ಊಟ ಮಾಡೋವಾಗ. ಇಲ್ಲಿ ನೋಡಿ ಇವ್ರು ಇನ್ನೂ ಬ್ರೇಕ್ಫಾಸ್ಟೇ ಮಾಡಿಲ್ಲ. ಬ್ರೇಕ್ಫಾಸ್ಟ್ ಮಾಡದೆ ಕೈ ಕಸಬು ಮಾಡ್ಕೊಂಡು ದುಡಿತಾ ದುಡಿಯೋದಕ್ಕೆ ಇದು ಮಾಡ್ತಾ ಇದ್ದಾರೆ.
ನಿದ್ದೆ ಬರ್ತದೆ ತಿನ್ಕೊಂಡ್ರೆ.
ಹಾಂ,
ಅದೆಲ್ಲ ಮಾಡ್ಬಿಟ್ಟು ತಿನ್ಬೇಕು.
ಒಂದು ಹೊತ್ತಿಗೆ ಎಷ್ಟೊತ್ತು, ಒಂದು ದಿವ್ಸಕ್ಕೆ ಎಷ್ಟೊತ್ತು ಊಟ ಮಾಡ್ತೀರಾ?
ನಾನಾ
ಹಾಂ,
ಒಂದೇ ಟೈಮ್ ಮಾಡೋದು.
ಒಂದೇ ಟೈಮು ಮುದ್ದೆ ತಿಂತೀನಿ, ಎರಡು ಚಪಾತಿ ತಿಂತೀನಿ, ಸಾಯಂಕಾಲ ಎರಡು ಚಪಾತಿ
ಒಂದು ದಿವ್ಸಕ್ಕೆ ಒಂದೇ ಟೈಮ್ ಊಟ ಮಾಡೋದು? ಒಂದು ಮುದ್ದೆ ಎರಡು ಚಪಾತಿ ಅಷ್ಟೇ, ಮುಗಿದೋಯ್ತು. ನಮ್ಮ ಜೀವನಕ್ಕೆ ಅಷ್ಟು ಸಾಕು.
ಅಷ್ಟೇ.
ಹಾಂ ಹಾಂ ನೋಡ್ರಿ ನಾವು
ಬೆಳಗ್ಗೆ ಹೊತ್ತು ಎರಡು ಕಾಫಿ.
ಎಲ್ಲಿ ದುಡ್ಮೆ ಇದ್ರೆ ತಿಂತಾರೆ, ದುಡ್ಮೆ ಇಲ್ಲ ಕೂತಾರೆ.
ಹಾಂ ನೋಡಿ ಅಮ್ಮ ಹೇಳ್ತಿದ್ದಾರೆ, ಇದುವರೆಗೂ ಈ ಥರ ಯಾರು ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಈ ಥರ ನಾನು ಕಷ್ಟ ಸುಖ ಕೇಳಿಲ್ಲ, ನೀವು ಬಂದು ಕೇಳ್ತಾ ಇದ್ದೀರಾ, ನಿಮ್ಮಿಂದ ಎಲ್ಲ ನನಗೆ ಒಳ್ಳೇದಾಗಲಿ, ಇಷ್ಟು ವರ್ಷ ನಾ ಪಟ್ಟಿದ ಕಷ್ಟ ದೂರ ಆಗಲಿ ಅಂತ ಕೇಳ್ಕೊತಿದ್ದಾರೆ. ಅದಕ್ಕೆ ಒಂದೇ ಒಂದು ಮಾಡಬೇಕು.
ಯಾರು ಹುಟ್ಟಿಲ್ಲ ಸ್ವಾಮಿ, ಯಾರು ಬಂದು ಈ ಥರ ಮಾತಾಡಿಲ್ಲ.
ಹಾಂ ಹಾಂ
ಇವಾಗ ನೀವು ಪಕ್ಕ ಮಾತಾಡಿದಿರ, ನಮ್ಗೆ ಅಷ್ಟಾಗ್ಲನ ಇಷ್ಟಾಗ್ಲನ ಮಕ್ಕಳು ಮಡಿ ಮಡಿಕೊಂಡು ಮಲ್ಕೊಳಕ್ಕೆ ಒಂದು ಅಷ್ಟಾಗ್ಲ ವ್ಯವಸ್ಥೆ ಮಾಡ್ಕೊ.
ಖಂಡಿತ ಆಗತ್ತಕ್ಕ, ಖಂಡಿತ ಆಗತ್ತೆ. ಅದಕ್ಕೆ ನಮ್ಮ ಮಹಾಜನಗಳು ಅದಕ್ಕೆ ಸಹಕಾರ ಮಾಡ್ತಾರೆ. ಇದನ್ನ ಶೇರು ಸಬ್ಸ್ಕ್ರೈಬ್ ಮಾಡಿ ತಲುಪೋ ಅಧಿಕಾರಿಗಳಿಗೆ ತಲುಪಿಸ್ಲಿ, ಇವ್ರಿಗೆ ಒಳ್ಳೇದಾಗ್ಲಿ, ಇವರಿಗೆ ಒಂದು ಒಳ್ಳೆ ಜೀವನ ಸಿಗಬೇಕು ಅಮ್ಮವ್ರಿಗೆ. ಇವ್ರು ಅಂದ್ಕೊಂಡಾಗ ಇವ್ರು ಎಪ್ಪತ್ತು, ಇವ್ರು ಹುಟ್ಟಿ ಬೆಳೆದಿದ್ದೇ ಇಲ್ಲ, ಹುಟ್ಟಿ ಬೆಳೆದಾಗಿಂದಾಗೂ ಅದೇ ಕಷ್ಟ ಅವರಿಗೆ.
ಇಲ್ಲೇ
ಒಂದು ಸ್ವಲ್ಪನೂ ಜಾಗ ಇಲ್ಲ, ಒಂದು ಕುಡಿಯೋಕೆ ನೀರಿಲ್ಲ, ಇಲ್ಲಿ ಒಂದು ನಲ್ಲಿ ಹಾಕ್ಸ್ಕೊಟ್ಟಿಲ್ಲ. ಈ ಥರ ಒಂದು ಜೀವನ ಬೆಂಗಳೂರು ಮಧ್ಯದಲ್ಲಿ ಚಾಮರಾಜಪೇಟೆಯಲ್ಲಿ ಈ ಥರದೊಂದು ಜೀವನ ಮಾಡ್ತಿದ್ದಾರೆ ಅಂದರೆ ಹೇಗಿರುತ್ತೆ ನೋಡಿ. ನಾನು ತುಂಬ ವರ್ಷಗಳಿಂದ ಇಲ್ಲಿ ಅಡ್ಡಾಡ್ತಾ ಇದ್ದೆ, ಇವ್ರ ಜೀವನ ಹೇಗಿರುತ್ತೆ ಹೇಗೆ ಅಂತ. ಏನೋ ಬೇರೆ ಕಡೆ ಮನೆ ಇರಬೇಕು, ಇಲ್ಲಿ ಕೆಲಸ ಮಾಡೋಕೆ ಇಲ್ಲಿ ಬರ್ತಾ ಇದ್ದಾರೆ, ಬಂದು ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
ಇಲ್ಲ ಇಲ್ಲ,
ನಾನೇನೋ ಆ ಥರ ತಿಳ್ಕೊಂಡಿದ್ದೆ, ಇಲ್ಲಿ ಬಂದಮೇಲೆ ಗೊತ್ತಾಗ್ತಾ ಇದೆ ಇವ್ರ ಜೀವನ ಪೂರ್ತಿ ಇಲ್ಲೇ ಕಳೀತಿದ್ದಾರೆ ಅಂತ. ಇವ್ರ ಮಕ್ಕಳು ಮೊಮ್ಮಕ್ಕಳು, ನಾನು ಒಂದು ಒಂದೇ ಒಂದು ಪ್ರಶ್ನೆ ಕೇಳಿದೆ, ಮಕ್ಕಳನ್ನ ಓದಿಸಿದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿದ್ರು ನೀವು ಇವತ್ತು ಒಳ್ಳೆ ಸ್ಥಿತಿಗೆ ಬಂದಿರೋದಲ್ಲ ಅಂತ.
ಬಾಡಿಗೆ ಕಟ್ಬೇಕಲ್ಲ ಅಣ್ಣ, ಹನ್ನೆರಡು ಸಾವಿರ.
ಬಟ್ ಅದು ಓದ್ಸೋದಕ್ಕೂ ಕಷ್ಟಪಟ್ಟಿದ್ದಾರೆ, ಅದು ಓದ್ಸೋಕ್ಕೂ ಆಗದೆ ಮಕ್ಕಳನ್ನ ಇಲ್ಲಿ ಕೆಲಸಕ್ಕಿಟ್ಟು ಅವರು ಈ ಕುಲಕಸುಬನ್ನ ಬೆಳೆಸಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಅವರು ಕೂಡ ಇವತ್ತು ಇಲ್ಲಿ ದುಡಿತಾ ಇದ್ದಾರೆ. ಹಾಂ, ಯಾರೋ ತರ್ತಾರೆ ಮೀಡಿಯೇಟ್ರು, ಎಲ್ಲೋ ರೈತರೆಲ್ಲ ಬೆಳೀತಾರೆ, ಮೀಡಿಯೇಟ್ರ್ ಯಾವನೋ ತರ್ತಾನೆ, ಅವನು ತಂದು ಇಲ್ಲಿ ಕೊಡ್ತಾನೆ, ಒಂದಕ್ಕೆ ಎರಡು ರೇಟ್ ಕೊಡ್ತಾನೆ. ಇವರು ಬಡ್ಡಿಗೆ ತಗೊಂತಾರೆ, ಬಡ್ಡಿಗೆ ತಗೊಂಡು ಐಟಮ್ಗಳನ್ನ ತಗೊಂತಾರೆ. ನೋಡಿ ಈ ಥರ ಕೈ ಕಸುಬುಗಳನ್ನ ಮಾಡ್ತಾರೆ. ಈ ಕೈ ಕಸುಬನ್ನ ಎಷ್ಟು ದುಡಿಯೋಕ್ಕಾಗುತ್ತೆ ಸ್ವಾಮಿ ನೀವು ಹೇಳಿ? ಹಾಂ, ನಾವುಗಳೇ ಆಯಿತು ಒಂದು ಬುಟ್ಟಿ ಬೇಕಂತ ಹೇಳಿದ್ರೆ ಅವ್ರು ನೂರು ರೂಪಾಯಿ ಹೇಳಿದ್ರೆ ಅಮ್ಮ ಐವತ್ತು ರೂಪಾಯಿ ಕೊಡ್ತೀಯ ಅಂತ ಕೇಳ್ತೀವಿ ಅಲ್ವಾ?
ನೋಡೋಣ, ಅದೇನೇನೋ ಕೆಲಸ
ಹಾಂ, ಅವ್ರ ಜೀವನ ಹೆಂಗಿರ್ಬೇಕು ಹೇಳಿ ಸ್ವಾಮಿ. ನೀವೆಲ್ಲೇ ಹೋಗ್ತೀರಾ, ಮಾಲಲ್ಲಿ ಹೋಗ್ತೀರಾ, ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗ್ತೀರಾ, ಯಾವುದೋ ಹೋಟ್ಲಿಗೆ ಹೋಗ್ತೀರಾ, ಬಿಲ್ ನೋಡ್ತೀರಾ, ಬಿಲ್ ಮೇಲೆ ಟಿಪ್ಸ್ ಅಂತ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮೂವತ್ತು ರೂಪಾಯಿ, ಕೊನೆ ಪಕ್ಷ ಹತ್ತು ರೂಪಾಯಿ ಕೊಡ್ತೀರಾ. ಬಟ್ ಇಲ್ಲಿ ಅವ್ರು ಕೇಳಿರೋ ರೇಟಿಗೆ ಅರ್ಧ ರೇಟಿಗೆ ನಾವು ಚೌಕಾಸಿ ಮಾಡ್ತೀವಿ. ಅದನ್ನ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಇನ್ಮೇಲೆ ಈ ಥರ ಕೈ ಕಸುಬು ಕೆಲಸ ಮಾಡೋರ ಥರ ಬಂದರೆ ಅವ್ರು ಏನು ರೇಟ್ ಹೇಳ್ತಾರೋ ಅದ್ರ ಮೇಲೆ ಹತ್ತು ರೂಪಾಯಿ ಕೊಟ್ಟು ಹೋಗಿ ಅವ್ರ ಜೀವನ ಹಸನ ಆಗುತ್ತೆ, ನಮಗೂ ಉದ್ಧಾರ ಆಗುತ್ತೆ, ಪರಿಸ್ಥಿತಿ ಬರುತ್ತೆ ಅವ್ರ ಆಶೀರ್ವಾದದಿಂದ.
ಜನಗಳೇ, ಇವಾಗ ತಾನೇ ಒಂದು ಫ್ಯಾಮಿಲಿ ಮಾತಾಡಿಸಿದ್ವಿ. ಇನ್ನೊಂದು ಫ್ಯಾಮಿಲಿ ನೋಡಿ, ಇಲ್ಲಿ ಅಜ್ಜಿ ಕೈ ಕೆಸಬು ಮಾಡ್ತಾ ಇದ್ದಾರೆ. ಮೊಮ್ಮಗನಾ? ಅವ್ರ ಮೊಮ್ಮಗ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ. ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಂತೀವಿ, ಎಲ್ಲ ಕಡೆ ಡಿಜಿಟಲ್ ಇಂಡಿಯಾ ಬಂದುಬಿಟ್ಟಿದೆ. ಬಟ್ ಇವರಿನ್ನೂ ಡಿಜಿಟಲ್ ಇಂಡಿಯಾಗೆ ಹೋಗಿಲ್ಲ. ಇವರಿನ್ನೂ ಅದೇ ಕೈ ಕಸಬು, ಅದೇ ಕಷ್ಟ, ಅದೇ ವೇದನೆ ಮಾಡ ಪಡ್ತಾ ಇದ್ದಾರೆ. ಅವ್ರಿಗೆ ಒಂದೊಳ್ಳೆ ಜೀವನ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದರಿಂದನೇ ಈ ಶೂಟ್ ಮಾಡ್ತಾ ಇದ್ದೀನಿ ನೋಡಿ. ಎಂತೆಂಥ ಎಂತೆಂಥ ಕೈ ಕಸುಬಿಂದ ಎಂತೆಂಥ ಕಲಾಕೃತಿಗಳು, ಎಂತೆಂಥ ಕ ಒಂದು ವಸ್ತುಗಳನ್ನ ತಯಾರು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿರೋ ವಸ್ತುಗಳು ತುಂಬ ಚೆನ್ನಾಗಿದ್ದಾವೆ ಎಲ್ಲನೂ. ನಾವು ಈ ಥರದ ಬೆಳೆಸ್ಬೋದಲ್ವಾ? ಯಾವುದೋ ಕಂಪನಿ, ಯಾವುದೋ ಬ್ರ್ಯಾಂಡೆಡ್ ಕಂಪನಿಗಳನ್ನ ಬೆಳೆಸ್ಬೇಕು ಅಂತ ನಾವು ಅಂದ್ಕೊತೀವಿ. ನಾವು ಈ ಥರದ್ದೆಲ್ಲ ತಗೊಂಡು ಈ ಥರದ್ದೆಲ್ಲ ಬೆಳೆಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಅನುಕೂಲ ಆಗುತ್ತೆ. ಸ್ವಾಮಿ, ಇದೇನು ಮಾಡ್ತಿರೋದು?
ಗಡಿಕೆ ಇದು ಫೆನ್ಸಿಂಗ್ ಕಾಂಪೌಂಡ್ ಹಾಕೋದಕ್ಕೆ.
ಏನಕ್ಕೆ ಯೂಸ್ ಆಗುತ್ತೆ? ಎಲ್ಲಿಗೇನಾ?
ಇದೆಲ್ಲ ಕೆಲವೊಂದು ರೆಸಾರ್ಟ್ಗಳು, ಫಾರ್ಮ್ ಹೌಸ್ಗಳು, ಆಮೇಲೆ ದೊಡ್ಡ ದೊಡ್ಡ ಬಂಗ್ಲೆಗಳೆಲ್ಲ ಕಾಂಪೌಂಡ್ಗೆ ಸುತ್ತ ಹಾಕೋದಕ್ಕೆ.
ಓ, ಅಲ್ಲಿ ಫೆನ್ಸಿಂಗ್ ಹಾಕ್ಲಿಕ್ಕೆ. ಓಕೆ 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 ಇದು ಬಾಳ್ಕೆ ಎಷ್ಟು ದಿವಸ ಬರುತ್ತಣ್ಣ ಇದು?
ಮೇಂಟೆನೆನ್ಸ್ ಇದ್ರೆ ಇಪ್ಪತ್ತು ವರ್ಷ ಹತ್ತತ್ರ ಬರುತ್ತೆ.
ಮೇಂಟೆನೆನ್ಸ್ ಇದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಬರುತ್ತೆ.
ಹಾಂ, ಬರುತ್ತೆ.
ಓಕೆ, ಇದು ಹೆಂಗಣ್ಣ ಸ್ಕ್ವೇರ್ ಫೀಟ್ ಲೆಕ್ಕಣ ಯಾವ ಥರ ಅಣ್ಣ?
ಸ್ಕ್ವೇರ್ ಫೀಟ್ ಲೆಕ್ಕ.
ಹೆಂಗಣ್ಣ ಸ್ಕ್ವೇರ್ ಫೀಟು
ಸ್ಕ್ವೇರ್ ಫೀಟು ಒಂದು ಸ್ಟಾರ್ಟಿಂಗ್ ಪ್ರೈಸ್ ಒಂದು ನೂರು ರೂಪಾಯಿ ಇದೆ.
ಅಣ್ಣ?
ಸ್ಟಾರ್ಟಿಂಗ್ ಪ್ರೈಸ್ ನೂರು ರೂಪಾಯಿ ಇದೆ.
ಓಹೋ,
ವೆರೈಟಿ ಇದ್ರಲ್ಲಿ ಡಿಸೈನ್ಸ್ ಎಲ್ಲ ಬರುತ್ತೆ.
ಹಾಂ ಹಾಂ
ಆ ಡೈಮಂಡ್ ಡಿಸೈನು, ಆಮೇಲೆ ಇದರೆಲ್ಲ ಫುಲ್ ರೌಂಡ್ ಹಾಕೊಂಡು ಏನೇನೋ ಬರುತ್ತೆ ಅವ್ರಿಗೆ.
ಅಣ್ಣ. ಮತ್ತು ನಮ್ಮ ಕಡೆ ಬೆಂಗಳೂರಲ್ಲಿ ತುಂಬ ಜನ ಫಾರ್ಮ್ ಹೌಸ್ ಮಾಡ್ಬೇಕಂತ ಇರ್ತಾರೆ. ಫಾ ತೋಟ ಇರುತ್ತೆ, ಅಲ್ಲಿ ಬಂಬೂ ಹೌಸ್ ಮಾಡ್ಬೇಕಂತ ಇರ್ತಾರೆ. ನೀವೆಲ್ಲ ಆ ಥರ ಮಾಡ್ಕೊಡ್ತೀರಣ್ಣ?
ಎಲ್ಲ ಮಾಡ್ಕೊಡ್ತೀವಿ. ಅವರು ನಮ್ಗೆ ಏನು ಒಂದು ಪ್ಲಾನಿಂಗ್ ಕೊಟ್ಟು ಫೋಟೋಸ್ ತೋರ್ಸಿದ್ರೆ ಸಾಕು, ಅವ್ರಿಗೆ ಏನು ಬೇಕು ಅದನ್ನ ಮಾಡ್ಕೊಡ್ತೀವಿ.
ಆ ಥರ ಮಾಡ್ಕೊಡ್ತೀರಾ?
ಬಂಬೂಲಿ ಏನು ಬೇಕಾದ್ರೂ ಮಾಡ್ಕೊಡ್ತೀವಿ ಅವ್ರಿಗೆ.
ಆಗಣ. ಇವಾಗ ಒಂದು ಅವರ ಫಾರ್ಮಲ್ಲೇ ದೊಡ್ಡ ಮರ ಇರುತ್ತೆ, ಮರದ ಮೇಲೆ ಒಂದು ಚಿಕ್ಕದಾಗಿ ಒಂದು ಬೆಡ್ರೂಮ್ ಥರ ಮಾಡ್ಕೋಬೇಕು, ಅಲ್ಲಿ ಉಳ್ಕೋಬೇಕು ಅಂತ ಇರುತ್ತೆ, ಟ್ರೀ ಹೌಸು.
ಏನು ಬೇಕಾದ್ರೂ ಮಾಡ್ಕೊಡ್ತೀವಿ. ಬೆಂಬುಲಿ ಇಂಥದ್ದು ಆಗಲ್ಲ ಅಂತದ್ದು ಏನೂ ಇಲ್ಲ, ಏನು ಬೇಕಾದ್ರೂ ಆಗುತ್ತೆ.
ಹಾಂ, ಓಕೆ ಓಕೆ ಅಣ್ಣ, ನಿಮ್ಮ ಹೆಸರು?
ಮುದ್ದುಲಿಂಗ ಅಂದ್ಬಿಟ್ಟು.
ಅಣ್ಣ, ನಿಮ್ಮ ನಂಬರು?
ನನ್ನ number nine seven three nine five six zero double nine zero.
Okay, thank you.
ಬೊಂಬಲ್ಲಿ ಆಗದೆ ಇರೋದೇನೂ ಇಲ್ಲ.
ಹಾಂ ಹಾಂ
ಅದರಲ್ಲೇ ಒಂದು ಹಾಡಿದೆ, ಬಿದಿರು ನಾನಾರಿಗಲ್ಲಾದವಳು ಅಂತ ಒಂದು ಹಾಡಿದೆ. ಅದನ್ನ ಹಾಕೊಂಡು ಕೇಳಿ, ಅದರಲ್ಲೇ ಗೊತ್ತಾಗುತ್ತೆ ಅದು.
ಕರೆಕ್ಟ್ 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 ಅಣ್ಣ, ಕರೆಕ್ಟ್ ಅಣ್ಣ. ನೋಡಿ, ಇಲ್ಲಿಂದನೂ ಅಲ್ಲಿ ತನಕ ಸಿಗ್ನಲ್ ಕಡೆ ತನಕನೂ ಇವರು ಕುಟುಂಬಗಳಿದ್ದಾವೆ. ಎಲ್ಲ ಇವ್ರ ಕೈ ಕೆಲಸಗಳು. ಆ್ಯಕ್ಚುಲಿ ಅಲ್ಲಿ ಸ್ವಲ್ಪ ಇದ್ದಾವೆ, ಬಟ್ ಅಲ್ಲಿ ಜಾಸ್ತಿ ಇಲ್ಲ. ಈ ದೇವಸ್ಥಾನದಿಂದ ಈ ಕಡೆ ಅವ್ರುಗಳಿರೋದು. ಒಳ್ಳೇದಾಗಲಿ.
ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ನಮಸ್ತೆ, ಹೇಳಿ ಸರ್. ಮಂಜುನಾಥ ಅಂತ ಹೇಳಿ.
ಅಣ್ಣ ನೀವು ಇಲ್ಲಿ ಎಷ್ಟು ವರ್ಷದಿಂದ ಇರೋದಣ್ಣ? ಹುಟ್ಟಿ ಬೆಳೆದಿದ್ದಲ್ಲ ಇಲ್ಲೇನಾ?
ಇಲ್ಲ, ಇಲ್ಲಿ ವಾಣಿ ವಿಟೋರದ ವಾಣಿ ವಿಲಾಸಲ್ಲಿ ಹುಟ್ಟಿದ್ದು, ಬೆಳೆದಿದ್ದೆಲ್ಲ ಇಲ್ಲೇ.
ಎಲ್ಲ ಹಾಂ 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 ಸರಿ ಸರಿ ಸರಿ.
ನೋಡಿ ನಮ್ಮ ಸ್ಕೂಲ್ ಅದೇ ಕೋಟೆ ಸ್ಕೂಲ್ ಅಂತ.
ಕೋಟೆ ಸ್ಕೂಲು ಹಾಂ ಗೊತ್ತಣ್ಣ, ಕೋಟೆ ಸ್ಕೂಲ್ ಗೊತ್ತಿದೆ.
ಹೌದು,
ಇಲ್ಲೇ ಕೋಟೆ ಸ್ಕೂಲು, ಮಕ್ಕಳಕೂಟ ಪಕ್ಕದಲ್ಲೇ ಕೋಟೆ ಸ್ಕೂಲು. ಅದರಿಂದ ಈ ಕಡೆನೇ ಅಣ್ಣ ಅವ್ರದ್ದೆಲ್ಲ ಇವ್ರ ಫ್ಯಾಮಿಲಿ ಇರೋದಿಲ್ಲ. ಅಣ್ಣ ಫ್ಯಾಮಿಲಿ ಎಲ್ಲ ಇಲ್ಲೇನಣ್ಣ?
ಇಲ್ಲ ಫ್ಯಾಮ್ಲೀಸ್ ಎಲ್ಲ ಇಲ್ಲೇ, ಇಲ್ಲೇ ಇಲ್ಲೇ ಇರೋದು, ಇಲ್ಲೇ ಪಾರ್ವತಿಪುರ.
ಅಣ್ಣ ಮನೆ ಇರೋದು ನಿಮ್ಮದು? ಓ, ಪಾರ್ವತಿಪುರದಲ್ಲಿ. ನೀವು ಅಲ್ಲಿಂದ ಇಲ್ಲಿ ಬರೋದಣ್ಣ?
ಹೌದು,
ಮತ್ತು ಇಲ್ಲಿ ಕೆಲವು ಜನ ಇಲ್ಲೇ ಜೀವನ ಮಾಡ್ತಿದ್ದಾರಲ್ಲ ಇಲ್ಲಿ?
ಕೆಲವು ಜನ ಇದ್ದಾರೆ, ಕೆಲವು ಜನ ಮನೆ ಇದೆ,
ಹಾಂ, ಕೆಲವು ಜನ ಇಲ್ಲೇ ಸ್ಟೇ ಮಾಡ್ಕೊಂಡಿದ್ದಾರಣ್ಣ.
ಇಲ್ಲಷ್ಟೇ ಇದೆ.
ಅವರಿಗೆ ಮಕ್ಕಳ ಮನೆ ಎಲ್ಲ ಇಲ್ಲ.
ಇಲ್ಲ
ಓಕೆ ಅಣ್ಣ, ನಿಮಗೆ ಗೌರ್ಮೆಂಟ್ ಯಾವ ಥರ ಫೆಸಿಲಿಟೀಸ್ ಕೊಡ್ತಾ ಇದೀಯಣ್ಣ ನಿಮಗೆ? ಯಾಕೆಂದರೆ ನಾನು ಸರಿ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಅಣ್ಣ ಬೆಂಗಳೂರಲ್ಲಿ ಇದೇ ಸರ್ಕಲಲ್ಲಿ ಇಲ್ಲೇ ಇದ್ದೀರಾ, ಈ ಥರದೇ ಜೀವನ ಮಾಡ್ಕೊಂಡಿದ್ದೀರಾ.
ಗೌರ್ಮೆಂಟಿಂದ. ಹೌದು,
ಒಂದು ಇಂಪ್ರೂವ್ಮೆಂಟ್ ಇಲ್ಲ ಸರ್ಕಾರದಿಂದ ಏನಾದರೂ ಒಂದು ಸವಲತ್ತುಗಳು?
ಇಲ್ಲ ಇಲ್ಲ, ಸೌ ಆ ಥರ ಸವಲತ್ತುಗಳೆಲ್ಲ ಯಾವುದೂ ಇಲ್ಲ.
ಹಾಂ ಹಾಂ ಅಣ್ಣ, ಸರ್ಕಾರದಿಂದ ನಿಮಗೆ ಏನು ಫೆಸಿಲಿಟಿ ಬೇಕಂತ ಯಶ ಅಂದ್ಕೊಂಡಿದ್ದೀರಣ್ಣ?
ನಮ್ದೇನು ಇಲ್ಲ, ಇರೋ ಜಾಗ ಕೊಟ್ಟರೆ ಸಾಕು ಸ್ವಾಮಿ, ಇನ್ನೇನು ಬೇಡ, ಫೆಸಿಲಿಟೀಸ್ ಏನು ಬೇಡ, ಇರೋದು ಏನೂ ಇಲ್ಲ, ಆ ಥರ ಯಾವುದೂ ಇಲ್ಲ,
ಹಾಂ ಓಕೆ. ಇದಕ್ಕೆ ಕಾರ್ಪೊರೇಷನಲ್ಲಿ ಬಾಡಿಗೆ ಏನಾದರೂ ವಸೂಲು ಮಾಡ್ತಾರಣ್ಣ? ಹಾಂ, ಪೊಲೀಸ್ನವ್ರು ಬಂದು ಎಲ್ಲಿ ಏನಾದ್ರು ತೊಗೊಳ್ಳೋದು ಆ ಥರದ್ದೆಲ್ಲ ಏನಿಲ್ಲ.
ಆ ಥರ ಇಲ್ಲ,
ಆ ಥರ ನಿಮ್ಗೆ ಯಾವುದೂ ತೊಂದರೆ ಇಲ್ಲ ಅವ್ರ ಕಡೆಯಿಂದ?
ಇಲ್ಲ ಆ ಥರ ಎಲ್ಲ ಯಾವುದೂ ತೊಂದರೆ ಇಲ್ಲ.
ಹಾಂ ಓಕೆ. ಇಲ್ಲಿ ವ್ಯಾಪಾರ ಹೆಂಗಿದೆನಾ? ನಮ್ಮ ಕಸ್ಟಮರ್ಗಳು ಯಾವ ಥರ ಬರ್ತಾ ಇದ್ದಾರೆ?
ಈಗ ಇತ್ತೀಚೆಗೆ ಕಮ್ಮಿ ಆಗೋಯ್ತು ಸ್ವಾಮಿ.
ಜನ ಬಂದು ಇದನ್ನು ಇಷ್ಟಪಡ್ತಿದ್ದಾರಾ? ಹಾಂ
ಇಲ್ಲ ಇಲ್ಲ, ಎಲ್ಲ ಪ್ಲಾಸ್ಟಿಕ್ ಐಟಮ್ಗಳೇ ಜಾಸ್ತಿ ಇದೆಯಲ್ಲ, ಅದರಿಂದಾಗಿ ಪ್ಲಾಸ್ಟಿಕ್ ಎಲ್ಲ ಸ ಅದಕ್ಕೆ ಹೊಂಟೋದ್ರು.
ಹಾಂ ಓಕೆ.
ಮೊದಲಾದ್ರೆ ಗೂಡೆಗಳೆಲ್ಲ ತಗೊಳ್ಳೋರು, ಅನ್ನ ಬ ಸೊಪ್ಪು ಬಸಿಯೋಕ್ಕೆ ಅದಕ್ಕೆ ಇದಕ್ಕೆ.
ಹಾಂ ಹಾಂ ಹಬ್ಬದ ದಿನಗಳಲ್ಲಾದರೂ ಚೆನ್ನಾಗಿ ಆಗ್ಬೇಕಲ್ಲಣ್ಣ?
ಇವಾಗೆಲ್ಲ ಯಾರೂ ತಗೋದೋದಿಲ್ಲ. ಅದಷ್ಟೇ, ಮ ಗೌರಿ ಹಬ್ಬದಲ್ಲಿ ಮಾತ್ರ ಮೊರ ಹೋಗುತ್ತೆ ಅಷ್ಟೇ, ಅದು ಬಿಟ್ರೆ ಇನ್ಯಾವುದೂ ಇಲ್ಲ,
ಹಾಂ, ಓ, ಹಬ್ಬದ ದಿನಗಳಲ್ಲೂ ಜಾಸ್ತಿ ಇಲ್ಲ. ಅಂದರೆ ನಮ್ಮ ಜನಗಳು ಈ ಬಿದಿರು ಕೈಕಸುಬು ಮಾಡಿ ತಯಾರಾಗುವಂಥ ವಸ್ತುಗಳನ್ನ ಮರಿತಿದ್ದಾರೆ ಅಂತ ಹೇಳ್ತಿದ್ದೀರ.
ಜಾಸ್ತಿ ಇಲ್ಲ. ಮರಿತಾ ಇದ್ದಾರೆ, ತೊಂಬತ್ತು ಪರ್ಸೆಂಟ್ ಇದ್ದಾರೆ.
ಓ, ಜನಗಳೇ ನೋಡಿ ಹಾಗನಾ? ಓ, ಅಂದರೆ ಈ ಕಸುಬು ಈ ಒಂದು ವಸ್ತುಗಳೆಲ್ಲ ಅಳಿಸಿ ಹೋಗ್ತಿದೆ ಅಂತ ಹೇಳ್ತಿದ್ದೀರಾ ನೀವು?
ಹೌದು, ಕೆಲವು ಜನ ತಗೋತಾರೆ, ಕೆಲವು ಇದ್ರ ಗೊತ್ತೇ ಇಲ್ಲ ಅಂತಾರೆ.
ಹಾಂ, ಇನ್ನೊಂದು ಇನ್ನೊಂದು ಐವತ್ತು ವರ್ಷ ಹೋದರೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತೀರಾ?
ನೋಡಿ, ಇದು ಕರ್ಗ ಮಾಡೋದು, ಬೆಂಗಳೂರು ಕರ್ಗ ನಡೀತದಲ್ಲ, ಅದು
ಹಾಂ, ಬೆಂಗಳೂರು ಕರಗದಿದು. ಹಾಂ ಹಾಂ ಓ, ಕರಗ ನಡೆಯೋದು ಇದು.
ಕರ್ಗದ್ದೆ, ಅದೆಲ್ಲ ಅದೆಲ್ಲ ಸೆಟ್ಟೆಲ್ಲ ಕರ್ಗದ್ದೆ.
ಹಾಂ ಹಾಂ ಸರಿ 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 ಅಣ್ಣ. ಅಣ್ಣ, ಇದು ಈ ಕೈ ಕಸುಬನ್ನು ನಿಮ್ಮ ಮಕ್ಕಳಿಗೆಲ್ಲ ಕಳಿಸ್ತಾ ಇದ್ದೀರಾ ಇಲ್ಲ ಇಲ್ಲಿಗೆ ನಿಲ್ಲಿಸ್ತಾ ಇದೆ ಆಗ್ತಾ ಇದೆ? ಹೆಂಗಿದೆಯಣ್ಣ ಇದು?
ಇಲ್ಲ, ನಮ್ಮ ಮಕ್ಕಳೆಲ್ಲ ಕಲಿತಾ ಇದ್ದಾರಲ್ಲ.
ಕಲಿತಾ ಇದ್ದಾರೆ ಮಕ್ಕಳು, ಮಾಡ್ತಾ ಇದ್ದಾರೆ.
ಹೌದು, ನೋಡಿ ಇಲ್ಲೇ ಇದ್ದಾರೆ ನೋಡಿ.
ಹಾಂ, ನಿಮ್ಮ ಮಗನೇನಾ?
ಹಾಂ, ಅವರು ಸ್ವಾಮಿ ಅಂತ ಅಯ್ಯಪ್ಪ ಆಗಿದ್ದಾರೆ ಈಗ, ಶಬರಿಮಲೆಗೆ ಹೋಯ್ತಾ ಇದ್ದಾರೆ.
ಓ ಸರಿ ಸರಿ. ಹಾಂ, ಅಯ್ಯಪ್ಪ ಹೋಗ್ಬರ್ಲಿ ಹೋಗ್ಬರ್ಲಿ, ಒಳ್ಳೇದಾಗಲಿ ಅಣ್ಣ. ಇನ್ನೊಂದೇನೆಂದರೆ ನಿಮಗೆ ಇಲ್ಲಿ ಈ ಕಚ್ಚಾ ವಸ್ತುಗಳು ಎಲ್ಲಿಂದ ಬರುತ್ತಣ್ಣ ಇದು?
ಇದೆಲ್ಲ ಸಂಕೇಶ್ವರ್,
ಸಂಕೇಶ್ವರ. ಓಕೆ,
ಅಲ್ಲಿಂದನೇ ಡಿಪೋಯಿಂದ ಡಿಪೋಯಿಂದ ನಾವು ತಗೋಬೇಕು.
ಏನೋ ಗೌರ್ಮೆಂಟ್ ಇದರಿಂದ ತರೋದಣ್ಣ?
ಇಲ್ಲ, ಇಲ್ಲಿ ಕಲಾಸ್ಪಾಳ್ಯ ಡಿಪೋ ಇದೆ, ಡಿಪೋಯಿಂದ
ಓ ಕಲ ಕಲಾಸಿಪಾಳ್ಯ ಡಿಪೋ ಇದೆ. ಸಂಕೇಶ್ವರದಿಂದ ಕಲೇಶ್ಪುರಕ್ಕೆ ಬರುತ್ತೆ, ಅಲ್ಲಿಂದ ನೀವು ತೊಗೊಳ್ಳೋದು.
ಅಲ್ಲಿಂದ ನಾವು ತಗೊಳ್ಳೋದು.
ಓಕೆ, ನೀವು ಡೈರೆಕ್ಟಾಗಿ ಹೋಗಿ ತೊಗೊಂಬಂದ್ರೆ ನಿಮ್ಗೆ ಇನ್ನೊಂಚೂರು ಕಮ್ಮಿ ಆಗುತ್ತಲ್ಲಣ್ಣ?
ಕಮ್ಮಿ ಆಗುತ್ತೆ ಏನಂದರೆ ಲಕ್ಷಾಂತರ ರೂಪಾಯಿ ಬೇಕಲ್ಲ ದುಡ್ಡು,
ಓ, ಲಕ್ಷಾಂತರ ಲೋಡ್ ಗಟ್ಟಲೆ ತರಬೇಕು.
ಲೋಡ್ ಲೋಡ್ಗಟ್ಟಲೆ ತಗೋಬೇಕು.
ಅಂದರೆ ನೀವು ಇಲ್ಲಿ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಬರ್ತೀರಾ?
ಅಷ್ಟು ಬೇಕು ನಮ್ಗೆ, ಎಷ್ಟು ಬೇಕೋ ಅಷ್ಟು ತಂದ್ಕೊಳ್ಳೋದು.
ಓಹೋ, ಸರಿ ಸರಿ ಸರಿ. ಹೆಂಗಣ್ಣ ನಿಮ್ಗೆ ಇವಾಗ ಏನಾದರೂ ವರಮಾನದಲ್ಲಿ ಪ್ರಾಫಿಟ್ ಅನ್ನೋದು ಇದೆಯಾ?
ಪ ವರಮಾನ ಅನ್ನೋದೇನು ಅಷ್ಟೊಂದೇನಿಲ್ಲ ಪ್ರೌಢ, ಜೀವನ ನಡೀತದೆ ಅಷ್ಟೇ
ಜೀವನ ನಡೀತದೆ ಅಷ್ಟೇ, ಜೀವನ ನಡೀತದೆ ಅಷ್ಟೇ.
ಅಷ್ಟೇ ಜೀವನ ನಡೀತದೆ ಅಷ್ಟೇ.
ಹಾಂ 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 ಹಾಂ
ಏನು ಈಗ ಇರೋ ಕಾಸ್ಟ್ಲಿಗೂ ಅದಕ್ಕೂ ಎಲ್ಲಿ ಮಾಡೋಕ್ಕಾಗುತ್ತೆ ಹೇಳಿ?
ಹೌದೌದೌದು. ಎಷ್ಟು ಟೈಮ್ ತೊಗೊಳುತ್ತಾನೆ ಇದು ಮಾಡಲಿಕ್ಕೆ?
ಹಾಂ, ಆರು ಅವರ್ ಬೇಕಾಗುತ್ತೆ.
ಆರು ಅವರ್ ಬೇಕಾಗತ್ತಾ? ಇದು ಏನು ಸಿ ನಾಲ್ಕಕ್ಕೆ ಹತ್ತು, ನಾಲ್ಕಕ್ಕೆ ಹತ್ತು ಆರು ಅವರ್ ಬೇಕು.
ನಾಲ್ಕಕ್ಕೆ ಹತ್ತು
ಆರು ಅವರಿಗೆ ನಾಲ್ಕು ಜನ ಕೆಲಸ ಮಾಡಬೇಕು, ಇಬ್ಬರು ಮಾಡುವ ಅಲ್ಲ, ಅದು ರೆಡಿ ಮಾಡ್ಕೊಡ್ಬೇಕಲ್ಲ ಅದು.
ಇಬ್ಬರು, ಅದು ಮೂರು ಜನ,
ಹಾಂ, ಟೋಟಲ್ ಮೂರು ಜನ ಬೇಕಾಗುತ್ತೆ. ಇದು ತಯಾರಾಗಲಿಕ್ಕೆ ಮೂರು ಜನ ಬೇಕು, ಆರು ಅವರ್ ಬೇಕು.
ಮೂರು ಜನ ಬೇಕಾಗುತ್ತೆ.
ಅಂದರೆ ಎರಡು ದಿವಸ, ಸಾರಿ ಎರಡು ರೆಡಿ ಆಗುತ್ತೆ ಒಂದು ದಿವಸಕ್ಕೆ.
ಹ್ಞೂ,
ಒಂದು ದಿವಸಕ್ಕೆ ಒಂದು ಹನ್ನೆರಡು ಗಂಟೆ ಕೆಲಸ ಮಾಡ್ತೀರಣ್ಣ?
ಇಲ್ಲ ಇಲ್ಲ, ಏಳು ಅವರ್ ಎಂಟು ಅವರ್ ಅಷ್ಟೇ
ಹಾಂ, ಏಳು ಅವರ್ ಎಂಟು ಅವರ್ ಅಷ್ಟೇ ಕೆಲಸ ಮಾಡೋಕ್ಕಾಗೋದು.
ಅಷ್ಟೇ
ಹಾಂ, ತುಂಬ ಕಷ್ಟದ ಕೆಲಸ ಆಗಿರೋದ್ರಿಂದ ಏಳು ಅವರ್ ಎಂಟು ಅವರ್ ಅಷ್ಟೇ ಮಾಡ್ತೀರಾ?
ಅಷ್ಟೇ.
ಓಹೋ, ಹಾಗಾದ್ರೆ ಒಂದು ದಿವ್ಸಕ್ಕೆ ಒಂದಷ್ಟೇ ಮಾಡೋಕ್ಕಾಗೋದು,
ಇಲ್ಲಾಂದರೆ ಕೈಕಾಲು ನೋವುಗಳು ಬಂದ್ಬಿಡ್ತವೆ. ಒಂದು ಹಾಂ ಒಂದು ಒಂದೂವರೆ ಬರುತ್ತೆ ಅಷ್ಟೇ.
ಒಂದು ಒಂದೂವರೆ ಬರುತ್ತೆ. ಇದು ಏನು ರೇಟ್ ಅಣ್ಣ ಇದು?
ಇದು ನಲ್ವತ್ತು ರೂಪಾಯಿ ಸ್ಕ್ವೇರ್ ಫೀಟು
ನಾ ನಾಲ್ಕಕ್ಕೆ ಹತ್ತಂದರೆ ಎಷ್ಟಾಗುತ್ತಣ್ಣ?
ಲೆಕ್ಕ ಹಾಕೊಳ್ಳಿ ನೀವೇ. ನಲ್ವತ್ತಡಿ ಬರುತ್ತೆ.
ನಲವತ್ತಡಿ, ನಾಲ್ಕು ನಾಲ್ಕು ಹದಿನಾರು, ಸಾವಿರದ ಆರುನೂರು ರೂಪಾಯಿ. ಸಾವಿರದ ಆರುನೂರು ರೂಪಾಯಿ ಸಾವಿರದ ಆರುನೂರು ರೂಪಾಯಲ್ಲಿ ನಿಮಗೊಂದು ಒಂದು ಐನೂರು ರೂಪಾಯಿ ಆದರೂ ಸಿಗುತ್ತಣ್ಣ ನಿಮಗೆ?
ಮುನ್ನೂರೈವತ್ತು, ನಾನ್ನೂರು, ನಾನ್ನೂರು, ನಾನ್ನೂರ ಇಪ್ಪತ್ತು, ನಾನ್ನೂರೈವತ್ತು ರೂಪಾಯಿ ಸಿಗುತ್ತೆ.
ಇವತ್ತಿನ ದಿವಸ ಕೂಲಿನೇ ಅಲ್ವಲ್ಲಣ್ಣ ಇದು? ಹಾಂ, ಇವತ್ತು ಗ ಇವತ್ತಿನ ದಿವಸ ಗಂಡಸರ ಕೂಲಿ ಹಳ್ಳಿ ಕಡೆ ಏಳ್ನೂರು ರೂಪಾಯಿ ಇದೆ.
ಏನು ಮಾಡ್ತೀರಾ, ಸಿಕ್ಕಬೇಕಲ್ಲ. ಹ್ಞೂ,
ಹಾಂ, ನಿಮ್ಮ ಕೂಲಿನೇ ಸಿಗ್ತಲ್ವ? ನಾನು ಅರ್ಥ ಯೋಚನೆ ಮಾಡಿದ್ರೆ ಹಂಗೆ ಅರ್ಥ ಲೆಕ್ಕ ಹಾಕಿದ್ರೆ ಜನಗಳೇ ನೋಡಿ, ನಾವು ಎಲ್ಲ ಹೋಗ್ತೀವಿ, ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗ್ತೀವಿ, ಏನೋ ತೊಗೊತೀವಿ, ಅಲ್ಲಿ ಬಿಲ್ ಕೊಡ್ತಾನೆ, ಆ ಬಿಲ್ ಮೇಲೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಟಿಪ್ಸ್ ಅಂತ ಕೊಡ್ತೀವಿ.
ಏನು ಮಾಡ್ತೀರಾ? ಹೌದು
ಬಟ್ ಇಲ್ಲಿ ಬರ್ತೀವಿ, ಅವ್ರು ಒಂದು ಮಡಿಕೆ ಒಂದು ಪುಟ್ಟಿಗೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಂತಾರೆ, ನಾವು ಎಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಕೇಳ್ತೀವಿ, ಚೌಕಾಸಿ ಮಾಡ್ತೀವಿ.
ಹೌದು,
ನೋಡಿ ಅವ್ರ ಜೀವನ ಯಾವ ಥರ ಇರುತ್ತಂತ.
ಚೌಕಾಸಿ ಮಾ
ಚೌಕಾಸಿ ಅಲ್ಲಲ್ಲ ಇಲ್ಲೆಲ್ಲ ಮಾಡೋದು, ಅಲ್ಲಿ ಮಾಡಬೇಕು. ಅಲ್ಲಿ ಹೊಡ್ಕೊಂಡು ತಿಂತಾರೆ, ನಮ್ಮ ತಲೆ ಮೇಲೆ ಹೊಡ್ಕೊಂಡು ತಿಂತಾರೆ. ಇಲ್ಲಿ ಇಲ್ಲ, ಆ ಥರ ಇಲ್ಲ. ಅವ್ರು ಹೇಳಿದ್ರೆ ಕೊಟ್ಟರೆ ಅವ್ರ ಜೀವನ ಉದ್ಧಾರ ಆಗುತ್ತೆ, ಹಸನ ಆಗುತ್ತೆ. ಇಂಥ ಕೈಕಸುಬುಗಳು ಅಳಿಸಿ ಹೋಗಲ್ಲ.
ಪ್ಲಾಸ್ಟಿಕ್ಕಿಂತ ಇದೇ ಬೆಸ್ಟು.
ಪ್ಲಾಸ್ಟಿಕ್ಕಿಂತ ಇದು ತುಂಬ ಬೆಸ್ಟ್ ಆಗುತ್ತೆ. ಈ ಥರ ವಸ್ತುಗಳನ್ನ ಯೂಸ್ ಮಾಡಿ ಇಂಥ ಜನಗಳಿಗೆ, ಇಂಥ ಕೈಕಸುಬು ಕೆಲಸ ಮಾಡೋರಿಗೆ ಉಳಿಸಿ ಪ್ರೋತ್ಸಾಹ ಕೊಡಿ, ಪ್ರೋತ್ಸಾಹ ಮಾಡಿ.
ಪ್ರೋತ್ಸಾಹ ಮಾಡಿಕೊಡಿ.
ನೋಡಿ ಇವಾಗ ಅಲ್ಲೊಂದು ಲೋಡ್ ಬರ್ತಿದೆ ನೋಡಿ, ಮಾತಾಡ್ತಾ ಮಾತಾಡ್ತಾ ಒಂದು ಲೋಡ್ ಬಂತು ಕಲಾಸಿಪಾಳ್ಯದಿಂದ. ಒಂದು ದಿವ್ಸಕ್ಕೆ ಮೇ ಬಿ ಒಂದಷ್ಟು ಬರುತ್ತೆ ನೋಡಿ, ಅಷ್ಟು ಬಂದಿದೆ
ಹಾಂ ಸಮಯ ಈ ಕಡೆ ಮೂಲೆಗೆ ಹಾಕ್ಬಿಡಿ ಅದು. ಬಂದರು ಬಂದರು.
ಅಣ್ಣ. ಟ್ರಾಫಿಕ್ ಕಿರಿಕಿರಿ ಆ ಥರದ್ದೆಲ್ಲ ಏನಿಲ್ಲ.
ಅವ್ರದ್ದೆಲ್ಲ ಇದ್ದೇ ಇರುತ್ತೆ ಮಾಮೂಲಿ ಅಲ್ವಾ, ರಸ್ತೆಯಲ್ಲಿ ಇರ್ತೀವಿ ನಾವು.
ಹಾಂ ಹಾಂ ಹಾಂ
ಅವ್ರು ಬಂದಾಗ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನೈಸಲ್ಲಿ ಮಾತಾಡಬೇಕು, ನಮಸ್ತೆ ಸರ್ ಅನ್ಬೇಕು.
ಹಾಂ
ಅವ್ರು ಹೋದಾಗ ಹಾಕೊಂಡು ಕೆಲಸ ಮಾಡ್ಕೊಂಡು ಹೋಯ್ತಾ ಇರಬೇಕು.
ಹಾಂ ಹಾಂ ಓ ಸರಿ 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 ಅಣ್ಣ.
ಅಂದರೆ ನಿಮ್ಮ ಹತ್ರ ಮನೆ ಅಲಂಕಾರಿಕ ವಸ್ತುಗಳು ತುಂಬ ಇದ್ದಾವೆ ಅಲ್ವಣ್ಣ?
ಹಾಂ,
ಮನೆ ಅಲಂಕಾರಿಕ ವಸ್ತುಗಳು ತುಂಬ ಇದ್ದಾವೆ. ಅದೆಲ್ಲ ಯಾರೋ ತೊಗೊಂಡೋಗ್ತಾರೆ, ಇಂಟೀರಿಯರ್ಸ್ ಎಲ್ಲ ಬಂದು ತೊಗೊಂಡೋಗ್ತಾರಣ್ಣ?
ತಗೊಂಡು ಹೋಯ್ತಾರೆ ಕೆಲವು ಜನ, ತಗೊಂಡು ಹೋಯ್ತಾರೆ, ಕೆಲವು ಜನ ಬೇಡ ಅಂತಾರೆ,
ಹಾಂ ಹಾಂ ನಿಮ್ಮ ಹತ್ರ ಆರ್ಡ್ರ್ ಕೊಟ್ಟರೆ ಅದ್ರ ಪ್ರಕಾರ ಮಾಡಿಕೊಡ್ತೀರಣ್ಣ?
ಮಾಡ್ಕೊಡ್ತೀವಿ.
ಇವಾಗ ನಾವೆಲ್ಲ ಯೂಟ್ಯೂಬ್ ನೆಟ್ಟಲ್ಲಿ ನೋಡ್ತೀವಿ, ಯಾಕಂದರೆ ಇದೆಲ್ಲ ಬ್ಯಾಂಕಾಕು, ಥಾಯ್ಲ್ಯಾಂಡು ಆ ಕಡೆ ಎಲ್ಲ ತುಂಬ ಜಾಸ್ತಿ ಇದು.
ಹ್ಞೂ ಹ್ಞೂ ಹೌದು
ಹಾಂ, ಆ ಊರುಗಳು ಕಲಾಕೃತಿಗಳು ಇನ್ನೂ ವಿಭಿನ್ನವಾಗಿರ್ತವೆ.
ಹೌದು,
ಅದನ್ನೇನಾದರೂ ಫೋಟೋ ತಂದರೆ ಆ ಥರ ಮಾಡಿಕೊಡಿ, ಈ ಥರ ಮಾಡ್ಕೊ ಆ ಥರ ಮಾಡಿಕೊಡ್ತೀರಾ? ಹಾಂ ಹಾಂ ಸೂಪರ್ ಅಣ್ಣ. ಬಟ್ ಟೈಮ್ ತೊಗೊತೀರಾ?
ಟೈಮ್ ಬೇಕಾಗುತ್ತೆ.
ಹಾಂ,
ಹ್ಞೂ
ತುಂಬ ಚೆನ್ನಾಗಿದೆ ಅಣ್ಣ ಇದು. ಇದರಲ್ಲಿ ಕಾಫಿ ಟೀ ಆ ಥರ ಎಲ್ಲ ಕುಡಿಬೋದಣ್ಣ?
ಇಲ್ಲ ಇಲ್ಲ ಇಲ್ಲ, ಬ್ರಷ್ ಬ್ರಷ್
ಅದೆಲ್ಲ ಕುಡಿಯೋಕ್ಕಾಗಲ್ಲ. ಬ್ರಷ್ಗಳಿಡ್ಲಿಕ್ಕೆ ಅಷ್ಟೇನಾ ಇದು?
ಬ್ರಷ್ ಶಾಂಪಲು
ಟೇಬಲಲ್ಲಿ ಪೆನ್ನು ಅದೆಲ್ಲ ಇಡಲಿಕ್ಕೆ Table stand.
ಇಡ್ಲಿಕ್ಕೆ.
Okay, ನೋಡಿ ಗೆಳೆಯರೆ, ಟೇಬಲ್ ಪೆನ್ ಸ್ಟ್ಯಾಂಡು ಆ ಥರದ್ದೆಲ್ಲ ಇದೆ.
ಹೌದು
ಚಿಕ್ಕ ಚಿಕ್ಕ ಬುಟ್ಟಿಗಳಿದ್ದಾವೆ.
ನೋಡಿ, ಇದು ಮೊಮ್ಮ ಮಾಡೋದು
ಓ, ಮೊಮ್ಮೂಸಿಗೆ. ಓಹೋ, ಸೂಪರ್. ತುಂಬ ಕಲಾಕೃತಿಗಳಿದೆ, ತುಂಬ ವಸ್ತುಗಳಿದೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಬುಟ್ಟಿಗಳು, ಆ ಥರ ಬುಟ್ಟಿಗಳು ಈ ಥರ ತುಂಬ ಇದ್ದಾವೆ. ಗಿಫ್ಟ್ ಕೊಡಲಿಕ್ಕೆ ಬಾಕ್ಸ್ಗಳು ಅದೆಲ್ಲ ಇದ್ದಾವೆ.
ನೋಡಿ, ಈ ಥರ ಗಣೇಶಂದು ಅದರದ್ದು ಇದ್ರದ್ದೆಲ್ಲ ಇದೆ, ಎಲ್ಲ ಬಿದಿರ್ದೇ ಇದೆಲ್ಲ, ಸರಸ್ವತಿದು.
ವಾವ್, ಇದೆಲ್ಲ ಬಿದಿರಿದೆ. ಸೂಪರ್ ಅಣ್ಣ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇದಕ್ಕೆ ಶಿವಶಂಕರ್ ವೃತ್ತನಾ?
ಹೌದು, ಕೃಷ್ಣ ರಾಜೇಂದ್ರ ಒಡೆಯ ರಸ್ತೆ, ಕೆ ಆರ್ ರಸ್ತೆ,
ಓಕೆ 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 ಅಣ್ಣ. ಕೃಷ್ಣ ರಾಜೇಂದ್ರ ವೃತ್ತ, ಕೆ ಆರ್ ರಸ್ತೆ, ಮಕ್ಕಳಕೂಟ ಹತ್ರ.
ಮಕ್ಕಳ ಕೂಟ.
ಓಕೆ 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 ಅಣ್ಣ. ಅಣ್ಣ, ಎಲ್ಲರೂ ಈ ವಿಂಡೋ ಸೈಡೇ ಮಾಡ್ತಿದ್ದಾರೆ. ವಿಂಡೋ ಸೈಡೇ ಜಾಸ್ತಿ ಹೋಗೋದು ನಮ್ಮ ಫಾಸ್ಟ್ ಮೂಮೆಂಟು.
ಹೌದೌದು, ಹ್ಞೂ ಹೌದು.
ಫಾಸ್ಟ್ ಮೂಮೆಂಟ್ ಇರೋದಿದೆ. ಈ ಫ್ಲ್ಯಾಟ್ಗಳಲ್ಲಿ ಅಲ್ಲಿ ಇಲ್ಲಿ ಹಾಕ್ಲಿಕ್ಕೆ, ಕೆಫೆಗಳಲ್ಲಿ ಹಾಕ್ಲಿಕ್ಕೆ ಇದೆಲ್ಲ ಯೂಸ್ ಆಗುತ್ತಲ್ಲಣ್ಣ?
ಹಲೋ, ಹಾಂ,
ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಣ್ಣ ನಮ್ಮ ಜನಗಳಿಗೆ, ಗ್ರಾಹಕರಿಗೆ?
ಪ್ಲಾಸ್ಟಿಕ್ ಬದಲು ಇದನ್ನು ಬಳಸಿ ಅಂತ ಹೇಳ್ಬೋದು ಸರ್, ಅಷ್ಟೇ.
ಪ್ಲಾಸ್ಟಿಕ್ ಬದಲು ಇದನ್ನು ಬಳಸಿ ಮನೆಯಲ್ಲಿ ಅಲಂಕಾರಿಕವಾಗಿ ಯೂಸ್ ಮಾಡಲಿಕ್ಕೆ ಎಲ್ಲದೂ ಎಲ್ಲದಕ್ಕೂ ಆಗುತ್ತೆ.
ಅಲಂಕಾರಕ್ಕೆಲ್ಲ ಎಲ್ಲದಕ್ಕೂ ಆಗುತ್ತೆ.
ಪ್ಲಾಸ್ಟಿಕ್ ಬಿಟ್ಟಾಕಿ ಈ ಥರದ್ದು ಬಳಸಿ ಪ್ರಕೃತಿಯಲ್ಲಿ ಪ್ರಕೃತಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹೌದು
ಮತ್ತು ನಮ್ಮಂಥ ಕೈ ಕಸುಬುಗಾರರು ಉಳಿತಾರೆ, ಅವರ ಜೀವನ ಉದ್ಧಾರ ಆಗುತ್ತೆ.
ಹೌದು.
ಇದು ಸರಿಸುಮಾರು ಒಂದು ಎಪ್ಪತ್ತು ವರ್ಷದಿಂದ ಇಲ್ಲಿ ನಡ್ಸ್ಕೊಂಡ್ಬರ್ತಿದ್ದಾರೆ ಅವರು. ಇದಕ್ಕೆ ಇದರ ಮುಂದೆನೂ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಅದಕ್ಕೆ ಮೂಲವಾಗಿ ನಾವುಗಳು ಅವರಿಗೆ ಸಹಕರಿಸಬೇಕು. ಇದನ್ನು ಆದಷ್ಟು ಶೇರು ಸಬ್ಸ್ಕ್ರೈಬ್ ಮಾಡಿ. ಇದು ಸೇರಬೇಕಾಗಿರೋ ನೋಡಬೇಕಾಗಿರೋ ಅಧಿಕಾರಿಗಳು ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಇದು ತಲುಪಿದ್ರೆ ಈ ಜನಗಳಿಗೆ ಈ ಕಷ್ಟ ಸುಖ ನೋಡಿಕೊಂಡು ಈ ಹಸಿಸಿ ನಶಿಸಿ ಹೋಗ್ತಿರೋವಂಥ ಒಂದು ಕೈ ಕಸುಬನ್ನ ಮತ್ತೆ ಉತ್ತೇಜನ ಮಾಡುವಂಥದ್ದು ಏನಾದರೂ ಸರ್ಕಾರದಲ್ಲಿ ಒಂದು ಏನಾದರೂ ಒಂದು ಪ್ರೋಗ್ರಾಮ್ ತಂದು ಅವ್ರನ್ನ ಉಳಿಸ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ದಯವಿಟ್ಟು ಇದನ್ನು ನೋಡ್ತಿರೋರು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಈ ಕೈ ಕಸುಬುಗಾರರನ್ನ ಉಳಿಸಿ ಅಂತ ಕೇಳ್ಕೊತೀನಿ. Thank you, thank you very much. Me minds.